Ayush ಅನ್ನುವಂಥದ್ದು ಅದ್ರ ಜೊತೆಗೆ ಈಗ ದೊಡ್ಡ ಮಟ್ಟದಲ್ಲಿ ಇದೆ, ಕಾರ್ಯವನ್ನ ನಿರ್ವಹಿಸ್ತಾ ಇದೆ. ಅದರ ಪ್ರಾಕ್ಟೀಸಸ್ ಅನ್ನುವಂಥದ್ದು ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ.
ಹೌದು.
ಅದರ ಪ್ರಾಕ್ಟೀಸ್ನ ಕುರಿತಾಗಿ.
ಈಗ ಮೇಡಮ್, ಆ್ಯಕ್ಚುಲಿ ನಾನೊಂದು ಮಾತು ಹೇಳ್ತೀನಿ. WHO ratio ಪ್ರಕಾರ ಸರ್, ಒಂದು 1000 ಇವ್ರಿಗೆ ಒಂದು ಡಾಕ್ಟರ್ಸ್ ಬೇಕು ಆ್ಯಕ್ಚುಲಿ ರೂಲ್ಸ್ ಇರೋದು.
ಹ್ಮ್ ಹ್ಮ್ ಹ್ಮ್
ಈಗ ನಮ್ಮ ಇಂಡಿಯಾದಲ್ಲಿ ಹೆಂಗಿದೆ, 1:834 something like ಹಂಗಿದೆ.
ಹ್ಮ್ ಹ್ಮ್
ಅದು ಯಾವಾಗ ನಮ್ಮ ಈ ಮಾಡರ್ನ್ ಅಲೋಪತಿಕ್ ಡಾಕ್ಟರ್ ಜೊತೆ Ayush ಡಾಕ್ಟರ್ ಸೇರಿಸಿದ್ರು ಸಹಿತ ಇನ್ನೂ ಅದು ರೇಷಿಯೋ ರೀಚ್ ಆಗಿಲ್ಲ ನಾವು.
ಹ್ಮ್ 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 ಹ್ಮ್
ಅಂಥದ್ರಲ್ಲಿ ಈಗ ನಮ್ಗೇನು ಈಗ ನಾವೇನು ನಮ್ಗೇನು ಬೇಡಿಕೆ ಏನಪ್ಪ, 13 ರಾಜ್ಯಗಳಲ್ಲಿ ಇದೇ ಥರ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್.
ಏನು ಎಮರ್ಜೆನ್ಸಿ ಟೈಮಲ್ಲಿ ಅಲೋಪತಿಕ್ ಮೆಡಿಸಿನ್ ಪ್ರೈಮರಿ ಹೆಲ್ತ್ ಕೇರಲ್ಲಿ ಬಳಸಕ್ಕೆ ಕೊಟ್ಟಿದ್ದಾರೆ. ಅದೇ ಥರ ನಮ್ಮ ರಾಜ್ಯದಲ್ಲೂ ಅದನ್ನ ಒಂದು ಈಗ NCISM guideline ಏನಿದೆ, NCISM ಗೈಡ್ಲೈನಲ್ಲಿ ನೀವು ಇದು ಮಾಡರ್ನ್ ಪ್ರಾಕ್ಟೀಸ್ ಮಾಡಿದಾರೆ ಅಂತಲೇ ಇದೆ ಅದು. ಅದನ್ನ ಅದ್ರ ಜೊತೆ ಏನು ಕೊಟ್ಟಿದ್ದಾರೆ ಅವರು, ಅವರ ರಾಜ್ಯಗಳಿಗೆ ಹೆಲ್ತ್ ಪಾಲಿಸಿ ಇದೆ, ಸ್ಟೇಟ್ ಬಿಟ್ಟಿದ್ದಾರೆ. ಸೊ ಸ್ಟೇಟಲ್ಲಿ ಗೌರ್ಮೆಂಟ್ ಹೆಂಗೆ ತಗೋತೆ ಹೆಂಗೆ, ಅದಕ್ಕೆ ನಾವು ಸ್ಟೇಟ್ ಗೌರ್ಮೆಂಟ್ ಕೇಳ್ತಾ ಇರೋದು 13 ರಾಜ್ಯದಲ್ಲಿ ಹೆಂಗೆ ಈಗ ಇದು WHO ratio reach ಆಗೋದಕ್ಕೆ ಎಲ್ಲ Ayush ಡಾಕ್ಟರ್ಸ್ಗಳಿಗೂ ಸಹಿತ ಮಾಡರ್ನ್ ಮೆಡಿಸಿನ್ ಪ್ರಾಕ್ಟೀಸ್ ಮಾಡೋದಕ್ಕೆ ಇಲ್ಲಿ ಪ್ರೈಮರಿ ಹೆಲ್ತ್ ಸೆಂಟರ್ ಹೆಂಗೆ ಕೊಟ್ಟಿದ್ದಾರೋ ಹಂಗೆ ನಮ್ಮಲ್ಲಿ ಕೊಡಿ ಅಂತ ನಾವು ಒಂದು ಬೇಡಿಕೆ ಇಟ್ಟಿದ್ದೀವಿ. ನೋಡ್ಬೇಕು ಅದು ಎಲ್ಲಿಗೆ ಮುಟ್ಟುತ್ತೋ.
ಸರಿ, ಕ್ವಶನ್ಗೆ ಏನ್ ಹೇಳ್ತೀರಾ ಸರ್?
ಆಮೇಲೆ ಇನ್ನೊಂದು ನಮ್ಮದು ಈಗ ನೋಡಿ ಸರ್, KVP ಬೋರ್ಡಲ್ಲಿ ಈಗ ಸರ್ಟಿಫಿಕೇಟ್ ಕೊಡೋಕೆ ಆ್ಯಕ್ಚುಲಿ ನಮ್ಗೆ ಪರ್ಮಿಷನ್ ಇದೆ, ನಿಮ್ಗೆ ಗೊತ್ತಿರೋ ಮಟ್ಟಿಗೆ. ಈಗ ಎಲ್ಲ ಮೆಡಿಕಲ್ ಸರ್ಟಿಫಿಕೇಟು, ಹೆಲ್ತ್ ಸರ್ಟಿಫಿಕೇಟು, ಎಲ್ಲ ಸರ್ಟಿಫಿಕೇಟು ಕೊಡ್ಬೋದು ಅನ್ನೋದ್ರದ್ದೊಂದು ನೋಟಿಸ್ ನನ್ನ ಹತ್ರ ಇದೆ. ಬಟ್ ಕೆಲವೊಂದು ಈಗ ಮಲ್ಟಿನ್ಯಾಷನಲ್ ಕಂಪ್ನೀಸ್ ಆಯಿತು, ಕೆಲವೊಂದು ಇದ್ರ ಆಫೀಸ್ ಆಯಿತು, ಅದು ನಾವು ಒಪ್ಪಲ್ಲ.
ಹ್ಮ್ ಹ್ಮ್
ಅದು ಏನು ಅಂತ ನಂಗೆ ಗೊತ್ತಾಗ್ತಿಲ್ಲ ಅದ್ರ ಬಗ್ಗೆ.
ಈಗ KEP ಬೋರ್ಡ್ದು ನಾನು ನಾಮಿನ್ಕ್ಲೇಚರ್ ಚೇಂಜ್ ಮಾಡುವ ಬಗ್ಗೆ ಹೇಳ್ತಾ ಇದ್ದೆ.
ಹ್ಮ್
ಇದು CCIM ಇದ್ದಂಥದ್ದು NCISM ಆದ ನಂತರ ಕೌನ್ಸಿಲ್ಸ್ ಆಗಿ ಬೋರ್ಡ್ಸ್ ಆಗಿ 4 ಬೋರ್ಡ್ ಮಾತ್ರ ಸೆಂಟ್ರಲಲ್ಲಿ NCISMನಲ್ಲಿ ಮಾತ್ರ ಇರಬೇಕು. ಉಳಿದಂಥದ್ದು ಎಲ್ಲಾನು ಸ್ಟೇಟ್ ರೆಗ್ಯುಲೇಟರಿ ಏನು ಅಥಾರಿಟೀಸ್ ಇದ್ದಾವೆ ಅದೆಲ್ಲನೂ ಕೌನ್ಸಿಲ್ಸ್ ಆಗಿ ಮಾರ್ಪಾಡಾಗಬೇಕು ಅಂತೇಳಿ ಒಂದು ಅದು ಇದರಲ್ಲಿ NCISM ಆ್ಯಕ್ಟಲ್ಲಿ ಅದನ್ನು ಅಮೆಂಡ್ಮೆಂಟ್ ತಂದಿದ್ದಾರೆ. ಅದರ ಜೊತೆಗೆ ನಮ್ಮ ಇವರು ಆನಂದ್ ಅವರು ಹೇಳ್ತಾ ಇದ್ರು, ಒಂದು ಸ್ಟೇಟ್ನಲ್ಲಿ ಪ್ರಾಕ್ಟೀಸ್ ಮಾಡುವಂಥವ್ರು ಇನ್ನೊಂದು ಸ್ಟೇಟಿಗೆ ಹೋಗಿ ಪ್ರಾಕ್ಟೀಸ್ ಮಾಡಲಿಕ್ಕಾಗಲ್ಲ ಅಂತೇಳಿ.
ಹ್ಮ್ ಹ್ಮ್
ಅದನ್ನು ಸ್ವಲ್ಪ is out ಮಾಡೋದಕ್ಕೋಸ್ಕರ ಅವರು ಮುಂಚೆ ಏನಿತ್ತು ಅಂತ ಹೇಳಿದ್ರೆ, ಈ ಸ್ಟೇಟ್ನಲ್ಲಿ ಬಂದು ಪ್ರಾಕ್ಟೀಸ್ ಮಾಡಬೇಕು ಅಂತಂದರೆ ಆ ಸ್ಟೇಟ್ದು NOC ತಗೊಂಡು ಕ್ಯಾನ್ಸಲ್ ಮಾಡಿಕೊಂಡು NOC ತಗೊಂಡು ಇಲ್ಲಿಗೆ ಬಂದು ಪರ್ಮನೆಂಟ್ ರಿಜಿಸ್ಟ್ರೇಷನ್ ಮಾಡ್ಕೊಳ್ಬೇಕಿತ್ತು, ಅಥವಾ ಈ ಸ್ಟೇಟಿಂದ ಇನ್ನೊಂದು ಸ್ಟೇಟಿಗೆ ಹೋದಾಗ.
ಹ್ಮ್
ಸೊ ಈಗ ಅದನ್ನು ನಾವು ಆ ಒಂದು ಪರ್ಮನೆಂಟ್ ರಿಜಿಸ್ಟ್ರೇಷನ್ ಒಂದು ಸ್ಟೇಟ್ನಲ್ಲಿ ಇಟ್ಕೊಂಡು ಟೆಂಪರರಿ ರಿಜಿಸ್ಟ್ರೇಷನ್ ಅಂತೇಳಿ ಇನ್ನೊಂದು ಸ್ಟೇಟ್ನಲ್ಲಿ ಮಾಡ್ಕೊಳ್ಬಹುದು.
ಹ್ಮ್ ಹ್ಮ್ ಹ್ಮ್
ಪ್ರತಿ ವರ್ಷಕ್ಕೆ ರಿನ್ಯೂವಲ್ ಮಾಡ್ಕೊಳ್ಳುವ ಹಾಗೆ 10 ವರ್ಷದವರೆಗೆ ಅವರಿಗೆ ಟೆಂಪರರಿ ರಿಜಿಸ್ಟ್ರೇಷನನ್ನು ಕೊಡ್ಬೋದು ಅಂತ ಹೇಳ್ಬಿಟ್ಟು ಆ ಸೆಂಟ್ರಲ್ ಆ್ಯಕ್ಟಲ್ಲಿ ಒಂದು ಅಮೆಂಡ್ಮೆಂಟನ್ನು ತಗೊಂಡಿದ್ದಾರೆ.
ಹ್ಮ್
ಹಾಗೆಯೇ ನಮ್ಮ ಡಾಕ್ಟರ್ಸ್ ಏನೆಲ್ಲ ಪ್ರಾಕ್ಟೀಸ್ ಮಾಡಬೇಕು, ಎಷ್ಟರ ಮಟ್ಟಿಗೆ ಓದಬೇಕು ಅನ್ನೋಂಥದ್ದಕ್ಕೆ ಅವರು ಮಿನಿಮಮ್ ಎಜುಕೇಷನಲ್ ಸ್ಟ್ಯಾಂಡರ್ಡ್ಸನ್ನು ಕ್ರಿಯೇಟ್ ಮಾಡಿದ್ದಾರೆ, ಎಕ್ಸಾಮಿನೇಷನ್ ಸ್ಟ್ಯಾಂಡರ್ಡ್ಸನ್ನು ಕ್ರಿಯೇಟ್ ಮಾಡಿದ್ದಾರೆ, ಇನ್ಸ್ಟಿಟ್ಯೂಷನಲ್ ಸ್ಟ್ಯಾಂಡರ್ಡ್ಸನ್ನು ಕ್ರಿಯೇಟ್ ಮಾಡಿದ್ದಾರೆ. ಅದರಲ್ಲಿ ಯಾವ್ಯಾವ ಸಬ್ಜೆಕ್ಟ್ಸನ್ನು ಅವರು ಓದಬೇಕು, ಎಷ್ಟೆಷ್ಟು ಓದಬೇಕು ಅನ್ನೋಂಥದ್ದಕ್ಕೆ ಅವರು ಸಬ್ಜೆಕ್ಟ್ಸನ್ನು ಎಲ್ಲನೂ ಡಿಸೈಡ್ ಮಾಡಿ ಇಟ್ಟಿದ್ದಾರೆ. ಅದು it is same throughout India. So every institution has to follow that pattern. So ಮತ್ತೆ ಅವರು ಆದಮೇಲೆ ಅವರು ಪ್ರಾಕ್ಟೀಸಿಂಗ್ ಗೈಡ್ಲೈನ್ಸನ್ನು ಕೂಡ ಕೊಟ್ಟಿದ್ದಾರೆ. ಅದರಲ್ಲಿ ಅವರು ಡಾಕ್ಟರ್ಸು ಯಾವ್ಯಾವ ರೀತಿಯ ಕಾಯಿಲೆಗಳನ್ನು ನೋಡ್ಬೋದು, ಯಾವ್ಯಾವ ರೀತಿ ಸರ್ಟಿಫಿಕೇಟ್ಸನ್ನು ಇಶ್ಯೂ ಮಾಡ್ಬೋದು, ಏನೆಲ್ಲ ಇನ್ಸ್ಟ್ರೂಮೆಂಟ್ಸನ್ನು ಯೂಸ್ ಮಾಡ್ಕೊಳ್ಬೋದು, ಎಲ್ಲದಕ್ಕೂ ಅವರು ಗೈಡ್ಲೈನ್ಸನ್ನು ಕೊಟ್ಟಿದ್ದಾರೆ. So we are in that process of adapting that guidelines. ಸರ್ಕಾರ ಹಂತದಲ್ಲಿ ಅದು ಇದೆ. ಅಂದರೆ ನಮ್ಮಿಂದ ಅದನ್ನೆಲ್ಲನೂ ಹೋಗಿದ್ದಾವೆ, ಕೆಲವೊಂದು ಕ್ಲಾರಿಫಿಕೇಶನ್ಸ್ ಆಗ್ತದೆ. It is under the process and the purview of the government. Once it is implemented, ಆವಾಗ ನಮ್ಮ ಡಾಕ್ಟರ್ಸ್, Ayush ವೈದ್ಯರಿಗೆ especially, same at par with the allopathic doctors, because you are reading the same subjects. And also ಆಯುರ್ವೇದದವರು ಅವ್ರದ್ದೇ ಆದಂಥ ಲ್ಯಾಂಗ್ವೇಜ್, ಅಂದರೆ ನಮ್ಮ ಸಂಸ್ಕೃತದಲ್ಲಿ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಅವರ ಸಬ್ಜೆಕ್ಟ್ಸನ್ನು ಓದ್ತಾರೆ ಮಾಡರ್ನ್ ಸಬ್ಜೆಕ್ಟ್ಸ್ ಜೊತೆಗೆ. ಸೊ ಬೇರೆ ಸಿಸ್ಟಮ್ಸಲ್ಲಿ ಯುನಾನಿನಲ್ಲಿ ಆಗ್ಬೋದು, ನ್ಯಾಚುರೋಪತಿನಲ್ಲಿ ಆಗ್ಬೋದು, every medical subject is being studied. So ಹಾಗಾಗಿ ಅವರ ಪ್ರಾಕ್ಟೀಸ್ನಲ್ಲೂ ಕೂಡ ಸೊ ಕೆಲವೊಂದು ಪ್ರಾಕ್ಟೀಸಸನ್ನು ಮಾಡ್ಕೊಳ್ಬೋದು ಅನ್ನೋದಕ್ಕೆ ಆ ಒಂದು ಸೆಂಟ್ರಲ್ ಪ್ರಾವಿಷನ್ಸಲ್ಲಿ ಇದ್ದಾವೆ. ಅದನ್ನು ನಾವು once we adapt into the state policy, state ಪ್ರಾವಿಷನ್ಸಲ್ಲಿ ಮಾಡಿಕೊಂಡಾಗ, so everybody can do kind of practices and also can issue the certifications. ಅವ್ರು ಏನೇನು ಬೇರೆ ಡಾಕ್ಟರ್ಸ್ ಮಾಡ್ತಾರೆ, so they will be at par with the other systems of the doctors.
ಮತ್ತೆ ಸರ್, ಮತ್ತೆ
ಇಲ್ಲ, ಅದನ್ನ ನಾನು ಅಷ್ಟು ಬೇರೆ ಏನಿಲ್ಲ, ಅದ್ರ ಬಗ್ಗೆ ಕ್ಲಾರಿಫಿಕೇಶನ್ ಬೇಕಾಗಿತ್ತು ನನಗೆ. ಈಗ ಸರ್ಟಿಫಿಕೇಟ್ ಏನಾಗುತ್ತೆ, ಕೆಲವೊಂದು ಸ್ಟೇಟಲ್ಲಿ ಕೊಡ್ತಾರೆ, ಎಲ್ಲ ಇವರು ಕೆಲವು ಆಫೀಸರ್ ಒಪ್ತಾರೆ, ಒಪ್ಪಲ್ಲ.
ಆಮೇಲೆ
ಏನಕ್ಕೆ ನಿಮ್ಮಿಂದ ನಮ್ಗೆ ಗೊತ್ತಿರೋ ಮಟ್ಟಿಗೆ ಲಾಸ್ಟ್ ಟೈಮ್ ಇವರಿದ್ದಾಗ ನಮಗೊಂದು ಇದು ಬಂದಿತ್ತು, ಏನೋ ಒಂದು ಸರ್ಕ್ಯುಲರ್ ಬಂದಿತ್ತು. ಎಲ್ಲ ಯಾರು ರಿಜಿಸ್ಟರ್ಡ್ Ayush ಡಾಕ್ಟರ್ಸ್ ಇದಾರಲ್ಲ, they can give all type of certificates ಅಂತಿದೆ, ಹೌದಾ? ಬಟ್ ಈಗ ಕೆಲವೊಂದು ಇವರು ಆಫೀಸು ಒಪ್ಪಲ್ಲ. ಏನು ಮಾಡೋದು, ಯಾಕೆ ಜನಗಳು ಅದನ್ನ ಹೆಂಗೆ ಹೋಗಲಾಡ್ಸೋದು ಅಂತ ಗೊತ್ತಾಗ್ತದೆ.
ಎಸ್, ಅದನ್ನೇ once we amend the act, ಅದು the things will fall into its place.
Okay.
ಆಮೇಲೆ ಇನ್ನೊಂದು ವಿಷಯ ಗಂಭೀರವಾಗಿರ್ತಕ್ಕಂಥದ್ದು, ಪಬ್ಲಿಕ್ಕಲ್ಲಿ ಆಗಿರ್ಬೋದು ಅಥವಾ ಬೇರೆ ಬೇರೆ ಮೀಡಿಯಾ ವಿಷಯದಲ್ಲಿ ಕೂಡ Ayush ವೈದ್ಯರು ಅಲೋಪತಿ ಪ್ರಾಕ್ಟೀಸು,
ಹ್ಮ್ ಹ್ಮ್
ಇದ್ರ ಬಗ್ಗೆ ನಾನು ಬ್ರೀಫ್ ಮಾಡಿ ತಮಗೊಂದು ಜಸ್ಟಿಫಿಕೇಶನ್ ಕೂಡ ಕೊಡೋಕೆ ನಾನು ಇಷ್ಟಪಡ್ತೀನಿ. ಯಾಕಂದರೆ ಮಾನ್ಯ ನಮ್ಮ ರಿಜಿಸ್ಟರ್ ಸರ್ ಇರೋದ್ರಿಂದ ಅವರು ಕೂಡ ಇದ್ರ ವಿಷಯ ಗೊತ್ತಿದೆ.
ಟೋಟಲಿ ನಮ್ಮದು ಕೋರ್ಸ್ ಏನಿತ್ತು ಮುಂಚೆ 1960ಕ್ಕಿಂತ ಮುಂಚೆ ಇದು they are integrated course.
ಹ್ಮ್ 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 ಹ್ಮ್
ಮುಂಚೆ LAMS, GCIM ಅಂತಕ್ಕಂಥ ಕೋರ್ಸುಗಳೇನಿದ್ದು, ಸೊ ಅವೆಲ್ಲ ಕೋರ್ಸುಗಳು ಮಾಡರ್ನ್ ಕೋರ್ಸುಗಳೇ ಇದ್ದು.
ಹ್ಮ್ ಹ್ಮ್ ಹ್ಮ್
ಅದಾದ ನಂತರ 1970ದಾಗ ಇದು ಅಪೆಕ್ಸ್ ಬಾಡಿ ಅಂತ ಬಂತು, CCIM ಅಂತೇಳಿ. ಸೊ ಆ ಸಂದರ್ಭದಲ್ಲಿ ಈ ಕೋರ್ಸುಗಳಿಗೆ ಆಯುರ್ವೇದ ಸೆಪ್ರೇಟು, ಹೋಮಿಯೋಪತಿ ಸೆಪ್ರೇಟು, ಈ ಥರತಕ್ಕಂಥ ಸೆಪ್ರೇಟ್ ಮಾಡಿರ್ತಕ್ಕಂಥದ್ದು. ಆವಾಗ ಇದು ಪ್ಯೂರ್ಲಿ ಆಯುರ್ವೇದ ಆಗಿರೋದ್ರಿಂದ ಇಲ್ಲ ಇದಕ್ಕೆ ಮಾಡರ್ನೈಸ್ಡ್ ಮಾಡಬೇಕು ಅಂತಕ್ಕಂಥದ್ದನ್ನು ಮಾಡಿ ಅವಾಗ ಸುಮಾರು 1.5 ಇಯರ್ ಕೋರ್ಸನ್ನು ಆ್ಯಡ್ ಮಾಡಿದರು 1985ಕ್ಕಿಂತ ಮುಂಚೆ.
ಹ್ಮ್ ಹ್ಮ್
ಅವಾಗ BAMS ಮತ್ತು BSM ಅಂತೇಳಿ ಇತ್ತು.
ಹ್ಮ್
ಬ್ಯಾಚುಲರ್ ಆಫ್ ಆಯುರ್ವೇದ, ಶುದ್ಧ ಆಯುರ್ವೇದ ಮತ್ತು ಇಂಟಿಗ್ರೇಟೆಡ್ ಆಯುರ್ವೇದ ಅಂತೇಳಿ ಮರ್ಜ್ ಆಯಿತು 1985. ಅದು ಮುಂದೆ ಸುಮಾರು ಒಂದು 3-4 ಬ್ಯಾಚ್ ಆದ ತಕ್ಷಣವೇ ಇದು ಮತ್ತೆ ಪಬ್ಲಿಕ್ಕಿಗೆ ಇದು ಕನ್ಫ್ಯೂಸ್ ಆಗ್ತದೆ ಅಂತಕ್ಕಂಥದ್ದನ್ನು ಮಾಡಿ ಓನ್ಲಿ BAMS ಅಂತೇಳಿ ಮಾಡಿದರು, Bachelor of Ayurveda Medicine and Surgery ಅಂತೇಳಿ.
ಹ್ಮ್ ಹ್ಮ್
This is also is a integrated course.
ಹ್ಮ್ ಹ್ಮ್
ಈಗೇನು ನಾವು ಹೇಳ್ತಾ ಇದ್ದೀವಿ, ಇಡೀ ರಾಷ್ಟ್ರದಲ್ಲಿ ನಮ್ಮ ಭಾರತ ದೇಶದಲ್ಲಿ ಸುಮಾರು 12ರಿಂದ 13 ರಾಜ್ಯಗಳಲ್ಲಿ ಇದನ್ನು ಪ್ರಾಕ್ಟೀಸ್ ಮಾಡೋಕ್ಕೆ ಅವಕಾಶ ಇದೆ.
ಹ್ಮ್ ಹ್ಮ್
ಅಂದರೆ ನಮ್ಮ ಸೆಂಟ್ರಲ್ ಆ್ಯಕ್ಟಲ್ಲಿ ಪ್ರೊವಿಷನ್ ಕೂಡ ಇದೆ.
ಹ್ಮ್ ಹ್ಮ್
Drug and Cosmetic Act and Rule ಕೆಳಗಡೆ 1940-45 ಒಳಗಡೆ ರಾಜ್ಯ ಸರ್ಕಾರಕ್ಕೆ ಅವಕಾಶನೂ ಇದೆ.
ಹ್ಮ್
ಅದೇ ಪ್ರಕಾರ ನಮ್ಮ ರಾಜ್ಯದಲ್ಲಿ ಕೂಡ 2017ರಲ್ಲಿ ಮಾನ್ಯ ರಮೇಶ್ ಕುಮಾರ್ ಸರ್ ಮತ್ತು ಕಾಂಗ್ರೆಸ್ ಸರ್ಕಾರದ ಪ್ರತಿನಿಧಿ ಆಗಿದ್ದರು ಮತ್ತು ಈಗಿನ ಚೀಫ್ ಸೆಕ್ರೆಟರಿ ಆಗಿರತಕ್ಕಂಥ ಶಾಲಿನಿ ರಜನೀಶ್ ಮೇಡಮ್ ಅವರು ಅವಾಗ Principal Secretary of Health and ವೆಲ್ಫೇರ್ದಾಗಿದ್ದರು.
ಹ್ಮ್.
ಅವರೇ ಅದನ್ನು ಆದೇಶನೂ ಕೂಡ ಪಾಸ್ ಮಾಡಿದರು.
ಜೊತೆಗೆ ಇದ್ರದ್ದು ಹೋರಾಟ ಕೂಡ ನಡೆದಿತ್ತು ಅಲ್ಲಿ.
ಹೌದು, 2012 ಸುಮಾರು ವರ್ಷದಿಂದ ಹೋರಾಟ ನಡೀತಾ ಇತ್ತು. ಅದನ್ನು ಅವರು ಗಂಭೀರವಾಗಿ ಪರಿಶೀಲನೆ ಮಾಡಿ, ಯಾಕಂದರೆ ರೂರಲ್ ಏರಿಯಾದಲ್ಲಿ ಯಾರೂ ವೈದ್ಯರು ಹೋಗದೆ ಕಾರಣಕ್ಕೆ Ayush ವೈದ್ಯರಿಗೆ ಇದೊಂದು ಪಾಲಿಸಿಯನ್ನು ಇಂಪ್ಲಿಮೆಂಟ್ ಮಾಡೋದ್ರಿಂದ ಜನಸಾಮಾನ್ಯರಿಗೆ ಇದು ಕಾನೂನುಬದ್ಧವಾಗಿ ನಾವು ಕೊಡಬೇಕು ಆಗ್ತದೆ ಅಂತಕ್ಕಂಥದ್ದನ್ನು ಆಲೋಚನೆ ಮಾಡಿ ಒಂದು ಒಳ್ಳೆ ನಿರ್ಧಾರ ಮಾಡಿದರು.
ಹ್ಮ್ ಹ್ಮ್ ಹ್ಮ್
ಅದಕ್ಕೂ ನಾವು ಕೂಡ ಸ್ವಾಗತ ಮಾಡಿದ್ದೀವಿ, ಆ ಹೋರಾಟಕ್ಕೆ ಸಕ್ಸಸ್ ಆಯಿತು ಅಂತೇಳಿ.
ಆರೋಗ್ಯ ಸಮಸ್ಯೆ.
2021ರಲ್ಲಿ BJP ಸರ್ಕಾರ ಅದನ್ನು ವಿಡ್ರಾ ಮಾಡಿದೆ.
ಹ್ಮ್ ಹ್ಮ್
ಅದು ಮಾಡಿಂದು ಇವತ್ತೇನಾಗ್ತದೆ, ಏನು ಪ್ರಾಕ್ಟೀಸ್ ಮಾಡೋರು ಮಾಡ್ತಾ ಇದ್ದಾರೆ, ತೊಂದರೆ ಇಲ್ಲ.
ಹ್ಮ್
ಸುಮ್ಮನೆ ಜನರದು ಮತ್ತು ಪಬ್ಲಿಕಲ್ಲಿ ಇರ್ತಕ್ಕಂಥ ಕಿಡಿಗೇಡಿಗಳಿಂದ ಎಷ್ಟೋ ಒಂದು ಕೃತ್ಯಗಳು ನಡೀತಾ ಇದಾವೆ ನಮ್ಮ ವೈದ್ಯರ ಮೇಲೆ. ಅದನ್ನು ತಡೆಗಟ್ಟಬೇಕಾದ್ರೆ ಕಾನೂನು ಚೌಕಟ್ಟನ್ನು ಇಂಪ್ಲಿಮೆಂಟ್ ಮಾಡ್ರಿ ಅಂತಕ್ಕಂಥದ್ದನ್ನು ಮರುಪರಿಶೀಲನೆ ಮಾಡ್ರಿ ಅಂತ ಸರ್ಕಾರಕ್ಕೆ ನಾವು ಮನವಿ ಮಾಡ್ಕೊಂಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಬಟ್ ನಾವು ಕೇಳ್ತಕ್ಕಂಥದ್ದು ಏನು ಪಾಲಿಸಿ ಇದೆಯೋ ಅದೇ ಕಾನೂನುಬದ್ಧವಾಗಿದೆ, ಕಾನೂನು ವಿರೋಧವಾಗಿರ್ತಕ್ಕಂಥದ್ದು ಯಾವುದೂ ಇದರಲ್ಲಿ ಇಲ್ಲ.
ಹ್ಮ್ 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 ಹ್ಮ್
ಅದು ಕಾನೂನುಬದ್ಧವಾಗಿ ಆಗಿದ್ದೆ ಆದರೆ ನಮ್ಮ ಬೋರ್ಡಲ್ಲಿ ಇಡೀ ದೇಶದಲ್ಲಿ ಇಂಟಿಗ್ರೇಟೆಡ್ ಶೆಡ್ಯೂಲ್ ಅಂತಕ್ಕಂಥದ್ದು ಎಲ್ಲಿ ಇಲ್ಲ. ಅದು ನಮ್ಮಲ್ಲಿ ಮಾತ್ರ KVP ಬೋರ್ಡಲ್ಲಿ ಮಾತ್ರ ಏಕೈಕ ಇಂಟಿಗ್ರೇಟೆಡ್ ಶೆಡ್ಯೂಲ್ ಇದೆ.
ಹ್ಮ್ ಹ್ಮ್ ಹ್ಮ್
ಆ ಪಾಲಿಸಿಯನ್ನು ರಾಜ್ಯ ಸರ್ಕಾರ ಅತಿ ಗಂಭೀರವಾಗಿ ತೆಗೆದುಕೊಂಡು ಅದನ್ನು ಮಾಡಿದ್ದಾದರೆ ನಮ್ಮ ರಾಜ್ಯದಲ್ಲಿ ಯಾವತ್ತಿಗೂ ಕೂಡ ವೈದ್ಯರ ಕೊರತೆ ಅಂತಕ್ಕಂಥದ್ದು ಇವತ್ತು ಬರಲ್ಲ.
ಹ್ಮ್ ಹ್ಮ್.
ಅಲ್ಲ, ಇನ್ನೊಂದು ಈಗ ನಮ್ಗೆ ಇನ್ನೊಂದು ಸರ್ ನಾನು ಕೇಳ್ತಿರೋದು, ಈ ನಮ್ಮ Ayush ಡಾಕ್ಟರ್ ಕೆಲವೊಂದು ಪರ್ಸನ್ಸ್ಗಳು, ಯಾರು ಹೆಸರು ಬೇಡ, ಒಬ್ರು ನಕಲಿ ವೈದ್ಯರು ನಕಲಿ ವೈದ್ಯರು ಅಂತಾರೆ. ಏನಿದು ನಕಲಿ? ಏನು ನಾವು 5 ವರ್ಷ ಕ್ಲೀನಾಗಿ ಓದಿ NCISM guideline follow ಮಾಡ್ತೀವಿ ನಾವು, ಎಲ್ಲ ಓದಿ ಸಹಿತ ನಕಲಿ ಅಂತ ಒಂದು ಹಣೆ ಪಟ್ಟೆ ಹೊಂಚ್ಕೊತಾ ಇದ್ವಿ. ಇದು ಬಹಳ Ayush ವೈದ್ಯರಿಗೆ ಚುಚ್ತಾ ಇದೆ ಮನಸ್ಸಿಗೆ.
ಇದು ಒಂದು ಮಿಸ್ಕನ್ಸೆಪ್ಷನ್ ಜನರಲ್ ಪಬ್ಲಿಕ್ಕಲ್ಲಿ. ಯಾಕೆಂತ ಹೇಳಿದ್ರೆ, ಸೊ ಈ ನಕಲಿ ವೈದ್ಯರಿಗೂ ನಾಟಿ ವೈದ್ಯರಿಗೂ ನಾನು ಬಿಗಿನಿಂಗ್ನಲ್ಲಿ ಹೇಳಿದೆ, ಮತ್ತೆ ಕ್ವಾಲಿಫೈಡ್ ಇನ್ಸ್ಟಿಟ್ಯೂಷನಲ್ಲಿ ಕ್ವಾಲಿಫೈಡ್
ಹೌದು ಹೌದು.
ಕ್ವಾಲಿಫೈಡ್
ವೈದ್ಯರಿಗೂ ಅಜಗಜಾಂತರವಾದಂಥ ವ್ಯತ್ಯಾಸ ಇದೆ.
ಹ್ಮ್ ಹ್ಮ್
They are legally ಈಗ our self have given
hmm hmm
studied.
permission to practice in the field. ಅವರು 5.5 ವರ್ಷ ತಮ್ಮ ಇನ್ಸ್ಟಿಟ್ಯೂಷನ್ಸಲ್ಲಿ ಯಾವುದೋ ಒಂದು ಕಾಲೇಜ್ನಲ್ಲಿ ಅವರು ಕಲಿತ ನಂತರ ರಾಜೀವ್ ಗಾಂಧಿ ಯೂನಿವರ್ಸಿಟಿನಲ್ಲಿ, ಮುಂಚೆ ಬೇರೆ ಬೇರೆ ಯೂನಿವರ್ಸಿಟೀಸ್ ಇತ್ತು, ಈಗ ಪ್ರತಿ ಸ್ಟೇಟ್ನಲ್ಲೂ ಹೆಲ್ತ್ ಯೂನಿವರ್ಸಿಟೀಸ್ ಅಂತ ಮಾಡಿದ್ದಾರೆ. We are the first university, first medical university, health university, Rajiv Gandhi health ಯೂನಿವರ್ಸಿಟಿನಲ್ಲಿ.
hmm hmm
ಅದು ಎಲ್ಲ ಕಾಲೇಜಸ್, ಎಲ್ಲ ಮೆಡಿಕಲ್ ಕಾಲೇಜಸ್, ನಮ್ಮ Ayush ಕಾಲೇಜಸ್ ಎಲ್ಲನೂ ಅದರ ಅಂಡರ್ ಬರ್ತವೆ. ಅಲ್ಲಿ ಒಂದು ಸ್ಟ್ಯಾಂಡರ್ಡ್ ರೆಗ್ಯುಲೇಷನ್ಸ್ ಎಲ್ಲ ಸೆಟ್ ಮಾಡಿದಾದ್ಮೇಲೆ, ಓದಿದ ನಂತರ they are the qualified people. ಅವರನ್ನು ಯೂನಿವರ್ಸಿಟಿ ಬೇರೆ ಬೇರೆ ಅವರು LIC ಅಂತ ಹೇಳಿ ಮಾಡ್ತಾರೆ, ಇನ್ಸ್ಪೆಕ್ಷನ್ ಕಮಿಟೀಸನ್ನು ಕಳಿಸಿ ಕಾಲೇಜ್ ಸ್ಟ್ಯಾಂಡರ್ಡ್ ಆಗಿದೆಯಾ, ಪಾಠಗಳು ಚೆನ್ನಾಗಿ ನಡೀತಾ ಇದೆಯಾ ಅಂತೇಳಿ ಅವರು ಒಂದು ಮಾಡ್ತಾರೆ. ಅದ ನಂತರ CCM ಇಂದ ಬರ್ತಾ ಇದ್ರು ಇನ್ಸ್ಪೆಕ್ಷನ್ಗೆ, ಈಗ NCISM ಇಂದ ಬರ್ತಾರೆ, ಅವರನ್ನು ಮಾಡ್ತಾರೆ. ಮತ್ತು ಇನ್ಸ್ಟಿಟ್ಯೂಷನ್ಗೆ ಪರ್ಮಿಷನ್ ಕೊಡಬೇಕಾದ್ರೆ 2 level 3 level permission process ಇದೆ. ಫಸ್ಟ್ ಅವರು LICನಲ್ಲಿ ಅದು ಪಾಸ್ ಆಗಬೇಕಾಗ್ತದೆ, ಅದರ ನಂತರ ಗೌರ್ಮೆಂಟಿಂದ ಅದು ಪಾಸ್ ಆಗ್ತದೆ, ಗೌರ್ಮೆಂಟಿಂದ ಇನ್ನೊಂದು ಲೆವೆಲ್ ಆಫ್ ಇನ್ಸ್ಪೆಕ್ಷನ್ ಆಗ್ತದೆ. ಅದಾದಮೇಲೆ ಹೈ ಪವರ್ ಕಮಿಟಿನಲ್ಲಿ, ಸ್ಟೀರಿಂಗ್ ಕಮಿಟಿನಲ್ಲಿ ಅದನ್ನು ಇಟ್ಟು ಪಾಸ್ ಮಾಡ್ತಾರೆ. ಅದರ ನಂತರ ಪ್ರತಿ ವರ್ಷ ಅದರದ್ದು ಇನ್ಸ್ಪೆಕ್ಷನ್ ಕಂಟಿನ್ಯೂ ಆಗ್ತದೆ.
ಹ್ಮ್ ಹ್ಮ್
ಅದರ ನಂತರ NCISMನವರು ಸರ್ಪ್ರೈಸ್ ಇನ್ಸ್ಪೆಕ್ಷನ್ಸ್ ಮಾಡ್ತಾ ಇರ್ತಾರೆ. ಸೊ ಬೋರ್ಡಿಂದನೂ we have the powers to do those things. So ಇಷ್ಟೆಲ್ಲಾನು ನೀವು ಸ್ಟಡಿ ಆದ ನಂತರ, ಪ್ರೋಸೆಸ್ ಅಂಡರ್ಗೋ ಆದ ನಂತರ, so you are equally qualified person to practice.
Hmm hmm
So ನಿಮಗೆ ಏನು ಪ್ರಾಕ್ಟೀಸ್ ಮಾಡಬೇಕು ಅನ್ನೋಂಥದ್ದು ಒಂದು ಫ್ರೇಮ್ ವರ್ಕನ್ನು ಕೊಟ್ಟಿದೆ. ಆ ಫ್ರೇಮ್ ವರ್ಕ್ ಒಳಗಡೆ ಡೆಫಿನೆಟ್ ಆಗಿ you are eligible to practice that.
ಹ್ಮ್
ಅದು ಒಂದು ಮಿಸ್ಕನ್ಸೆಪ್ಷನ್ ಜನರಲ್ ಪಬ್ಲಿಕ್ನಲ್ಲಿ ಇರುವಂಥದ್ದು, that has to go.
Hmm.
So maybe with wide spread ಇದು ಏನು ಅವೇರ್ನೆಸ್ ಕ್ರಿಯೇಷನ್ ಮಾಡೋದ್ರಿಂದ I think that should go off.
ಇನ್ನೊಂದು
Sir ಕೂಡ ಹೇಳ್ತಾ ಇದ್ದಾರೆ, ಸಾಕಷ್ಟು ಬಾರಿ ಈಗಾಗಲೇ ಮನವಿಯನ್ನ ಕೂಡ ಸಲ್ಲಿಸ್ತಿದೀವಿ ಅನ್ನೋದ್ರ ಬಗ್ಗೆ, ಅದ್ರ ಬಗ್ಗೆ ಸರ್ ಆನಂದ್ ಸರ್ ಹೇಳಿದ್ರ ಬಗ್ಗೆ.
ತುಂಬ ಮೀಟಿಂಗ್ಸ್ ಆಗಿದೆ. ಲಾಸ್ಟ್ ಒಂದು 6 months back ಅನಿಸುತ್ತೆ.
ಹ್ಮ್
ಸೊ ಹೆಲ್ತ್ ಮಿನಿಸ್ಟರ್ ಮತ್ತು ಪ್ರಿನ್ಸಿಪಲ್ ಸೆಕ್ರೆಟರಿ ಅವ್ರ ಜೊತೆಗೂ ಒಂದು ಎಲ್ಲ ಇವರು ಪ್ರೈವೇಟ್ ಆರ್ಗನೈಸೇಷನ್ಸ್ ಜೊತೆ ಒಂದು ಮೀಟಿಂಗ್ ಮಾಡಿದ್ದಾರೆ.
ಹ್ಮ್ ಹ್ಮ್
ಸೊ ಅದರ ನಂತರ this has to go, ಒಂದು ಕಾಮನ್ ಅಂಡರ್ಸ್ಟ್ಯಾಂಡಿಂಗಿಗೆ ಬರಬೇಕಾಗ್ತದೆ ಅಟ್ ಇವರು ಕೇಳುವಂಥದ್ದು ಎಲ್ಲಾನು 100% ಸರಿ ಇದೆಯಾ ಅಥವಾ ಸರಿ ಇಲ್ವಾ ಅಥವಾ 100% ತಪ್ಪಿದೆಯಾ?
ಹ್ಮ್
ಸೊ ಎಲ್ಲಿ ನಾವು ಒಂದು ಕಾಮನ್ ಕನ್ಸೆನ್ಸಸ್ಗೆ ಬರಬಹುದು. So in the larger interest of the health ಅಥವಾ health care of the common man, ಅದರ ಇದನ್ನ ಗಮನದಲ್ಲಿ ಇಟ್ಕೊಂಡು definitely government will take a positive decision ಅನ್ನುವಂಥದ್ದು ನನಗೆ ಒಂದು ಹೋಪ್ಫುಲ್ ಆಗಿದೆ.
ಯಾಕೆಂದ್ರೆ ಸರ್, ಈ ಪಾಸಿಟಿವ್ ಡಿಸಿಷನ್ಗೋಸ್ಕರ ಸಾಕಷ್ಟು ವರ್ಷಗಳಿಂದ ಕಾದು ಕುಳಿತಿದ್ದಾರೆ. ಮತ್ತಷ್ಟು ಪ್ರಶ್ನೆಗಳು ಉದ್ಭವ ಆಗ್ತಾ ಇದೆ. ಆದ್ರೆ ಅವ್ರ ಪ್ರಶ್ನೆಗೆ ಇದುವರೆಗೂ ಸಹ ಸರಿಯಾದಂತಹ ಉತ್ತರ ಸಿಕ್ಕಿಲ್ಲ ಅನ್ನುವಂಥದ್ದು ಕೂಡ ಇದ್ದೇ ಇದೆ ಅಲ್ವಾ ಸರ್?
ಹೌದೌದು.
ಅದ್ರ ಬಗ್ಗೆ.
ಸೊ ಖಂಡಿತವಾಗಿ ಅದರಲ್ಲಿ ಗೌರ್ಮೆಂಟ್ ಕಾಲ ಕಾಲಕ್ಕೆ ಏನು ಡಿಸಿಷನ್ಸ್ ಅನ್ನು ತಗೊಳ್ತಾರೆ, ಖಂಡಿತವಾಗಿ it will be in the interest of the practitioners and as well as the public. So ಹಾಗಾಗಿ ಈಗ ಮುಂದಿನ ಕೆಲವು ದಿನಗಳಲ್ಲಿ ಇಡೀ ಅಸೋಸಿಯೇಷನ್ ಅವರನ್ನು ಕೂಡ ನಾವು ಹೋಗ್ತಾ ಇದ್ದಾರೆ ಅಂತ ಹೇಳಿ ಹೇಳ್ತಾ ಇದ್ರಾಗಲೇ. ಸೊ ಖಂಡಿತವಾಗಿ ಆ ಮೀಟಿಂಗ್ಸ್ ಅಲ್ಲಿ definitely the consensus would evolve and the safeguarding of the interest of the practitioners definitely will be taken care.
And dignity should also be safeguarded.
Yes, safeguarded.
Sir, ಈಗಾಗಲೇ ಪ್ರಾಕ್ಟೀಸಸ್ ಕೂಡ ಜಾಸ್ತಿ ಜನ ಮಾಡ್ತಾ ಇದ್ದಾರೆ.
ಹೌದು.
ಮತ್ತೆ ಅದ್ರ ಜೊತೆಗೆ ಪ್ರಾಕ್ಟೀಸ್ನ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಕೂಡ ಹೋಗ್ತಾ ಇದೆ.
ಮೇಡಮ್, ದೇಶದ ಜನಸಂಖ್ಯೆ ಹೆಂಗೆ ಹೆಚ್ಚಾಗ್ತಾ ಇದೆ ಹಂಗೆ ಪ್ರಾಕ್ಟೀಸ್ ಜನಸಂಖ್ಯೆ ಕೂಡ ಹೆಚ್ಚಾಗ್ತಾ ಇದೆ. ಇವತ್ತು ನೀವು ಓವರಾಲ್ ಎವರೇಜ್ ತೊಗೊಂಡ್ರೆ, ಬರೀ ನಾವು ಬೆಂಗಳೂರದ ಒಂದು ಎವರೇಜ್ ತೊಗೊಳ್ರಿ, ಎಷ್ಟು ಕಾರ್ಪೊರೇಟ್ ಹಾಸ್ಪಿಟ್ಲ್ ಇದಾವಲ್ಲ ಎಲ್ಲದರಲ್ಲಿ ಕೂಡ ಡ್ಯೂಟಿ ಡಾಕ್ಟರ್ಸ್ ಇರೋದೇ Ayush ಡಾಕ್ಟರ್ಸ್. ಇವತ್ತು ಸರ್ಕಾರಕ್ಕೆ ಡಾಕ್ಟರ್ ಸಿಗಲ್ದಾಗ against post of the MBBS, sir ಹೇಳಿದ ಪ್ರಕಾರ against post of the MBBS it means ಅಲ್ಲಿ MBBS ಹುದ್ದೆ ಸ್ಯಾಂಕ್ಷನ್ ಇದ್ದರೂ ಕೂಡ ಅಲ್ಲಿ ಅಲೋಪತಿ ವೈದ್ಯರು ಇದ್ದಿದ್ದಿಲ್ಲ. ಆ ಟೈಮ್ದಲ್ಲಿ ಸುಮಾರು 15ರಿಂದ 18 ವರ್ಷಗಳ ಕಾಲ ನಮ್ಮ Ayush ವೈದ್ಯರು ಸರ್ವಿಸನ್ನು ಕೊಟ್ಟಿದ್ದಾರೆ, ಅಲೋಪತಿ ಪ್ರಾಕ್ಟೀಸ್ ಕೊಟ್ಟು. ಎಕ್ಸಾಂಪಲ್, ಈಗ ಒಂದು PHC ಅಂತೇಳಿ ನೀವು ತಗೊಳ್ಳಿ, ಪ್ರೈಮರಿ ಹೆಲ್ತ್ ಸೆಂಟರ್ ಅಂತಂದರೆ ಅಕಾರ್ಡಿಂಗ್ ಟು ಅವರ್ WHO ಪ್ರಕಾರ 10,000 ಪಾಪ್ಯುಲೇಷನ್ಗೆ ಒಂದು PHC ಇರಬೇಕು. ನಮ್ಮ ರಾಜ್ಯದಲ್ಲಿ 25,000 50,000 ಜನಕ್ಕೆ ಒಂದು ಪ್ರೈಮರಿ ಹೆಲ್ತ್ ಸೆಂಟರ್ಸ್ ಇದ್ದಾವೆ. ಈ 50,000 ಜನ ಅಥವಾ 25,000 ಜನ ಪಾಪ್ಯುಲೇಷನ್ ಇದ್ದ ಸಂದರ್ಭದಲ್ಲಿ ಕೆಮ್ಮು, ನೆಗಡಿ, ಜ್ವರ, ಸ್ಕಾರ್ಪಿಯನ್ ಬೈಟು, ಇಂಜುರೀಸು, ಡೆಲಿವರೀಸು, ಕಾರ್ಡಿಯಾಕ್ ಇವೆಲ್ಲನೂ ಬರ್ತಕ್ಕಂಥ ಕಾಮನೇ. ಇವಕ್ಕೆಲ್ಲ ಪ್ರೈಮರಿ ಕೇರ್ ಮಾಡಲೇಬೇಕು. ಅವು ಮಾಡಿದ್ದಾರೆ ಈಗ 15ರಿಂದ 18 ವರ್ಷ. ಮತ್ತು ಅವರು ಓದಿದ್ರೆ ತಾನೇ ಮಾಡೋಕ್ಕೆ ಸಾಧ್ಯ. ಸರ್ಕಾರನೇ ನಿಯೋಜನೆ ಮಾಡಿ ಸರ್ಕಾರನೇ ಇವತ್ತು ಬೇಡ ಅಂತಕ್ಕಂಥದ್ದನ್ನ
ಅಂದ್ರೆ ಇಲ್ಲಿ ಪರ್ಮನೆಂಟ್ ಮಾಡ್ಬೇಕು, ಮಾಡಿಸ್ಕೊಳ್ಬೇಕು ಅನ್ನೋ
ಅಷ್ಟೇ. ನಮ್ದು ಒಂದು is A policy matters. ಇದರಿಂದ ಸರ್ಕಾರಕ್ಕೆ 1 ರೂಪಾಯಿ ಕೂಡ ಹಾನಿ ಇಲ್ಲ. ಇದನ್ನು ಮಾಡೋದ್ರಿಂದ ಸರ್ಕಾರಕ್ಕೆ ಒಳ್ಳೇದಾಗ್ತದೆ. ಎಲ್ಲಿ ಕೂಡ ಜನರ ವೈದ್ಯರ ಕೊರತೆ ಬರಂಗಿಲ್ಲ, ಒಳ್ಳೆ ಸರ್ವಿಸ್ ಇವತ್ತು ಸಿಗ್ತದೆ.
ಮೇಡಮ್, ಇನ್ನೊಂದು ಈಗ ನೋಡಿ ಮೇಡಮ್, ನಾವು ಕೋವಿಡ್ ಕೇರ್ ಸೆಂಟರ್ ಎಷ್ಟು ನಮ್ಮ Ayush ಡಾಕ್ಟರ್ಸು ತಮ್ಮ ಪ್ರಾಣದ ಬಗ್ಗೆ ಲೆಕ್ಕ ಹಾಕದಂಗೆ ವರ್ಕ್ ಮಾಡಿ ಸರ್. ನಿಮಗೂ
ಕೋವಿಡ್ ಸಂದರ್ಭದಲ್ಲಿ ತಾವು ಗಮನ ಹರಿಸಿರ್ಬೋದು ಮೇಡಮ್. ಕೋವಿಡ್ ಸಂದರ್ಭದಲ್ಲಿ ಇವರೇ ಸರ್ಕಾರ ಒಂದು ಪಾಲಿಸಿ ಅಂತ ತಗೊಂಡ್ರು.
ನಮ್ಮನ್ನೆಲ್ಲ ಕರ್ಸಿದ್ರು, DC order ಕೊಟ್ಟರು ನಮಗೆ.
ಎಲ್ಲ ಸೆಂಟರ್ದಲ್ಲಿ ಕೂಡ ನೀವು ಸ್ಯಾರಿ ಇಲ್ನೆಸ್ ಕೇಸ್ಗಳನ್ನ ನೀವು ಸ್ಕ್ರೀನ್ ಮಾಡ್ರಿ. ಯಾಕೆ ಅವಾಗ ಪಾಲಿಸಿ ಬರಲಿಲ್ವಾ?
Against post of the MBBS ಸಂದರ್ಭದಲ್ಲಿ ಅಪಾಯಿಂಟ್ಮೆಂಟ್ ಮಾಡ್ಕೋವಾಗ ಕಾನೂನು ಅಡೆತಡೆ ಬರಲಿಲ್ವಾ ನಿಮಗೆ?
ಅವಾಗ ನಾವು ನಕಲಿ ಆಗಲಿಲ್ಲ, ಏನಾಗಲಿಲ್ಲ,
ಆಮೇಲೆ ನೀವೇ ಸರ್ಕಾರ 2017ರಲ್ಲಿ ನೀವು ಆ ಪಾಲಿಸಿಯನ್ನು ಇಂಪ್ಲಿಮೆಂಟ್ ಮಾಡಿದಾಗ, ನೋಟಿಫಿಕೇಶನ್ ಮಾಡಿದಾಗ ಕಾನೂನು ವಿರೋಧ ಆಗಲಿಲ್ವಾ ಅವಾಗ? ಮತ್ತು ನಮ್ಮ ಭಾರತ ದೇಶದಲ್ಲಿ 13 ರಾಜ್ಯಗಳಲ್ಲಿ ಆಲ್ರೆಡಿ ಎಕ್ಸಿಸ್ಟಿಂಗ್, ನಾ ಹೇಳ್ತಾ ಇರೋದು ಇಲ್ಲ ಅಂತಲ್ಲ, ಆಲ್ರೆಡಿ ಎಕ್ಸಿಸ್ಟಿಂಗು ಅವರು ಪ್ರಾಕ್ಟೀಸ್ ಮಾಡೋಕ್ಕೆ ಅವಕಾಶ ಕೊಟ್ಟು ಸೇಮ್ ಡಿಗ್ರಿ ಸೇಮ್ ಕರಿಕ್ಯುಲಮ್, ರಾಜ್ಯ ಬೇರೆ ಅಷ್ಟೇ. ಎಕ್ಸಾಂಪಲ್ ಈ ಕಡೆ ಮಹಾರಾಷ್ಟ್ರದಲ್ಲಿ ಬೆಳಗಾವದಿಂದ ನಾವು ಕೊಲ್ಹಾಪುರಕ್ಕೆ ಹೋದರೆ ಅಲ್ಲಿ ಪ್ರಾಕ್ಟೀಸ್ ಮಾಡ್ಬೋದು, ಬಟ್ ಬೆಳಗಾವಿಗೆ ಬಂದರೆ ಮಾಡೋಕ್ಕಾಗಂಗಿಲ್ಲ ಸೇಮ್ ವ್ಯಕ್ತಿ ಅಂತಂದರೆ ಅರ್ಥ ಏನು?
ಕೊಡ್ಬೋದು.
ಇವತ್ತು PHCಯಲ್ಲಿ ನೀವು ಅಗ್ನೇಶ್ ಪೋಸ್ಟದಲ್ಲಿ ಅಪಾಯಿಂಟ್ಮೆಂಟ್ ಮಾಡ್ಕೊಂಡ್ರೆ ನೀವು ಅಲೋಪತಿ ಪ್ರಾಕ್ಟೀಸಲ್ಲಿ ಪೇಷಂಟ್ಗೆ ಕೊಡ್ಬೋದು, ಆದರೆ ಅದೇ ಒಬ್ಬ ಜನರಲ್ ಪ್ರಾಕ್ಟೀಸ್ ಸಾಯಂಕಾಲ ಪ್ರಾಕ್ಟೀಸ್ ಮಾಡ್ತಾ ಅವಕಾಶ ಇಲ್ಲ ಅಂದ್ರೆ ಅರ್ಥ ಏನಿದೆ? ಎಲ್ಲಿ ಕಾನೂನು ಚೌಕಟ್ಟಲ್ಲಿದೆ?
ಅಲ್ಲ, ಅವ್ರು ಓದಿರೋದೆಲ್ಲ NCSM, ನಾವು ಓದಿರೋದೆಲ್ಲ NCSM guidelines ಅಲ್ವಾ ಮೇಡಮ್? ಅದಕ್ಕೆ ಕೇಳ್ತಾ ಇರೋದು ಈಗ ಅವರು.
ಅದಕ್ಕೆ ನಾವೇನು ಹೇಳ್ತೇವೆ, ಸರ್ಕಾರಕ್ಕೆ ಒಂದು ಹಂಬಲ್ ರಿಕ್ವೆಸ್ಟ್ ಏನಂತಂದರೆ, ಈ ಇಂಥವು ಇರ್ತಕ್ಕಂಥ ಏನು ನ್ಯೂನ್ಯತೆಗಳಿದ್ದಾವೆ ಕಾನೂನಲ್ಲಿ, ಅವು ಸರಿಪಡಿಸಿಬಿಡಿ. ಅದರಿಂದ ಸರ್ಕಾರಕ್ಕೆ ಯಾವುದೋ ಒಂದು ಪೈಸೆ ಕೂಡ ಹಾನಿ ಇಲ್ಲ, is helpful to public.
ಜನಗಳಿಗೆ ಆರೋಗ್ಯ ಕೊಟ್ಟಂಗಾಗುತ್ತೆ, ಉತ್ತಮ ಆರೋಗ್ಯ ಕೊಟ್ಟಂಗೆ.
ಆಮೇಲೆ ನಿಮಗೂ ಕೂಡ ಇನ್ನು ಮುಂದಿನ ದಿನಮಾನಗಳಲ್ಲಿ ವೈದ್ಯರ ಕೊರತೆ ಅಂತಕ್ಕಂಥದ್ದೇ ಬರೋದಿಲ್ಲ. ಇವತ್ತು ಸ್ಟ್ಯಾಟಿಸ್ಟಿಕ್ಸಲ್ಲಿ ಬೇಕಾದ್ರೆ ನೀವು ನೋಡ್ಕೋಬಹುದು, ಈ 13 ರಾಜ್ಯಗಳಲ್ಲಿ ಏನು ಕೊಟ್ಟಿದ್ದಾರೋ, ಎಕ್ಸಾಂಪಲ್ ಮಹಾರಾಷ್ಟ್ರ ಆಗಿರ್ಬೋದು, ಗುಜರಾತ್ ಆಗಿರ್ಬೋದು, ವೆಸ್ಟ್ ಬೆಂಗಾಲ್ ಆಗಿರ್ಬೋದು, UP Bihar ಆಗಿರ್ಬೋದು, ಅಲ್ಲಿ ಕೊಟ್ಟಿದ್ದರಲ್ಲಿ ವೈದ್ಯರ ಕೊರತೆ ಅಂತಕ್ಕಂಥದ್ದು ಇವತ್ತಿಗೂ ಕೂಡ ಬಂದಿಲ್ಲ.
ತಮಿಳ್ನಾಡು
ಎಲ್ಲೆಲ್ಲಿ ವೈದ್ಯರು ಕೂಡ
ಅಂದ್ರೆ ನಮ್ಮ ರಾಜ್ಯದಲ್ಲಿ ವೈದ್ಯರ ಕೊರತೆ ಇದ್ದೇ ಇದೆ, ಅಲ್ಲಲ್ಲಿ ಸಮಸ್ಯೆಗಳು ಇದೆ.
ಅಲ್ಲ ಸ್ಟ್ರೈಕ್ ಮಾಡ್ತಾರೆ, ನಿಮಗೆ ಗೊತ್ತಿದೆ, ಸ್ಟ್ರೈಕ್ ಮಾಡ್ತಾರೆ, ಬ್ಲ್ಯಾಕ್ ಮೇಲ್ ಮಾಡ್ತಾರೆ, ಇವೆಲ್ಲ ನಡೀತಿದೆ, ಸರ್ಕಾರ ಕೂಡ ಗೊತ್ತಿದೆ.
ಹೌದು.
ಆ ಸಂದರ್ಭದಲ್ಲಿ Ayush ವೈದ್ಯರು ಡೆಪ್ಯೂಟ್ ಮಾಡ್ಕೋತಾರೆ, ಅವತ್ತೊಂದು ಸರ್ಕ್ಯುಲರ್ ಕಳಿಸ್ಬಿಡ್ತಾರೆ, ಎಲ್ಲೆಲ್ಲಿ ವೈದ್ಯರ ಕೊರತೆ ಇದೆಯೋ ತಕ್ಷಣ Ayush ವೈದ್ಯರನ್ನ ಇದನ್ನು ಮಾಡ್ರಿ, ನಿಯೋಜನೆ ಮಾಡ್ರಿ.
ಇದಕ್ಕೆ ಪರ್ಮನೆಂಟ್ ಸೊಲ್ಯೂಷನ್ ಬೇಕು ಅನ್ನುವಂಥದ್ದು ಸರ್.
ನಾವೇನು ಹೇಳ್ತಾ ಇದ್ದೀವಿ, ನಾವು ಸರ್ವಿಸ್ ಕೊಡಕ್ಕೆ ನಾವು ಎಲಿಜಿಬಲ್ ಇದೀವಿ ಅಂತಂದ್ರೆ ಕಾನೂನು ತಿದ್ದುಪಡಿ ಮಾಡಿ.
ನಾವು
ಕಾನೂನು ತಿದ್ದುಪಡಿ ಮಾಡೋದ್ರಿಂದ ನಿಮಗೇನಾದ್ರೂ ಹಾನಿ ಇದೆಯಾ ಸರ್ಕಾರಕ್ಕೆ, ಅಥವಾ ಹಣಕಾಸಿಂದ ಏನಾದರೂ ಹಾನಿ ಇದೆಯಾ? ಏನು ಒಂದು ರೂಪಾಯಿ ಕೂಡ ಹಾನಿ ಇಲ್ಲ. ಅದರಿಂದ ಪಬ್ಲಿಕ್ಕಿಗೆ ಕೂಡ ಎಫೆಕ್ಟ್ ಇಲ್ಲ, ಪಬ್ಲಿಕ್ಕಿಗೆ ಒಳ್ಳೇದಿದೆ. ಈಗ ನೋಡ್ರಿ, ಒಂದು ಇಂಟಿಗ್ರೇಟೆಡ್ ಸಿಸ್ಟಮ್ ಆಫ್ ಮೆಡಿಸಿನ್ ಅಂತ ನೀವು ತೊಗೊಂಡ್ರೆ, ಇವತ್ತು ಆಯುರ್ವೇದನ ನಾ ಟ್ರೀಟ್ಮೆಂಟ್ ತೊಗೋಬೇಕು ಅಂತೇಳಿ ಪೇಷಂಟ್ ಮೆಂಟಾಲಿಟಿ ಅಂತಂದ್ರೆ ಆಯುರ್ವೇದಕ್ಕೆ ಬರ್ತಾನೆ, ಅಲೋಪತಿ ಅಂತಂದ್ರೆ ಅಲೋಪತಿಗೆ ಹೋಗ್ತಾರೆ. ಅದರಿಂದ ಪಬ್ಲಿಕ್ಕಿಗೆ ಅನುಕೂಲ ಆಯ್ತು. ಒಂದೇ ಸೂರಿನಡಿಯಲ್ಲಿ ಇಂಟಿಗ್ರೇಟೆಡ್ ಸಿಸ್ಟಮ್ ನಾವು ತೊಗೊಂಡ್ಬಂದಿದ್ದೆ ಆದರೆ ಒಂದು ಪೇಷಂಟಿಗೆ ಸಂಪೂರ್ಣವಾಗಿರ್ತಕ್ಕಂಥ ಟ್ರೀಟ್ಮೆಂಟ್ ಸಿಗಕ್ಕೆ ಅವಕಾಶ ಇದೆ.
ಹೌದು ಸರ್, ಯಾಕಂದ್ರೆ
ಯಾಕೆ ಯಾವುದೇ ಸಿಸ್ಟಮು 100% ತಂದೆ ಆಗಿರ್ತಕ್ಕಂಥ ಅಸ್ತಿತ್ವದಲ್ಲಿ ಎಲ್ಲ ರೋಗಗಳನ್ನ ಕ್ಯೂರ್ ಮಾಡೋಕೆ ಅವಕಾಶ ಇಲ್ಲ.
ಹೌದು.
ಅಲೋಪತಿ ಇರ್ತಕ್ಕಂಥದ್ದು ಅಕ್ಯೂಟ್ ಕಂಡೀಷನ್, ಆಯುರ್ವೇದ ಇರ್ತಕ್ಕಂಥದ್ದು ಮತ್ತು I system ಇರ್ತಕ್ಕಂಥದ್ದು ಕ್ರಾನಿಕ್ ಕಂಡೀಷನ್. ಈಗ ಎಕ್ಸಾಂಪಲ್ ಲಿವರ್ ಡಿಸಾರ್ಡರ್ ತೊಗೊಳ್ರಿ, ಸ್ಕಿನ್ ಡಿಸೀಸ್ ತೊಗೊಳ್ರಿ, ಲಂಬಾರ್ ಸ್ಪಾಂಡ್ಲಿಸಿಸ್ ತೊಗೊಳ್ರಿ, ಬೇರೆ ಬೇರೆ ರೋಗಗಳಲ್ಲಿ ಆಯುರ್ವೇದಕ್ಕೆ ಒಳ್ಳೆ ಟ್ರೀಟ್ಮೆಂಟ್ ಇರೋದು.
ಹೌದು. ಮತ್ತೆ ಸರ್, ಹಿಂದಿನ ಕಾಲದಲ್ಲೆಲ್ಲ ಆಯುರ್ವೇದ ಮೊರೆ ಹೋಗ್ತಾ ಇದ್ರು ಜಾಸ್ತಿ ಜನ. ಆಗ್ತಾ ಆಗ್ತಾ ಹೋಮಿಯೋಪತಿ ಇದೆಲ್ಲವೂ ಕೂಡ ಕಂಟಿನ್ಯೂಟಿ ಆಗ್ತಾ ಹೋಯ್ತು. ಜನರೇಷನ್ ಚೇಂಜ್ ಆದಂಗೆ ಆದಂಗೆ ಅದರ ಕಾಲಘಟ್ಟದಲ್ಲಿ ಹೇಗ್ ಬೇಕು ಹಾಗೆ ಬದಲಾವಣೆ ಆಗ್ತಾ ಹೋಯ್ತು. ಆದ್ರೂ ಪ್ರಮುಖವಾಗಿ ಅಲೋಪತಿ ಅನ್ನುವಂಥದ್ದು ಈಗ ಯಾಕೆ ಜನರು ಲಾಭ
ಲಾಬಿ ಲಾಭ ಅಂಡ್ ಅಕ್ಯೂಟ್ ಕಂಡೀಷನ್. ಜನಕ್ಕೆ ಹೆಂಗಿದೆ ಅಂದ್ರೆ ಮೆಂಟಾಲಿಟಿ, ಈಗ ಜ್ವರ ಬಂದಿದ್ರೆ 10 ನಿಮಿಷ ಕಮ್ಮಿ ಆಗಬೇಕು, ಈಗ ಪೇನ್ ಬಂದಿದ್ರೆ 10 ನಿಮಿಷದಲ್ಲಿ ಕಮ್ಮಿ ಆಗಬೇಕು ಅನ್ನೋದು ಜನರ ಮೆಂಟಾಲಿಟಿ, ಬಿಟ್ಟರೆ ಬೇರೆ ಏನೂ ಇಲ್ಲ. ಬಟ್ ಅದರಿಂದ ಎಷ್ಟು ಎಫೆಕ್ಟ್ ಆಗ್ತಾ ಇದೆ, ಎಷ್ಟು ಇಲ್ಲ ಅನ್ನೋದು ಗೊತ್ತಿಲ್ಲ. ಇವತ್ತು ನೋಡಿ, ಯೋಗ ಅಂತಕ್ಕಂಥದ್ದು ಇಡೀ ವರ್ಲ್ಡಲ್ಲಿನೇ ಸುಮಾರು 176ರಿಂದ 180 ಕಂಟ್ರಿಗಳು ಇವತ್ತು ರೆಕಗ್ನೈಸ್ ಆಗಿದೆ. ಆಯುರ್ವೇದ ಅಂತಕ್ಕಂಥ ಸುಮಾರು ನೂರಾರು ಕಂಟ್ರಿಗಳಲ್ಲಿ ಇವತ್ತು ರೆಕಗ್ನೈಸ್ ಆಗಿದೆ. ಎಷ್ಟೋ ಇಡೀ ವರ್ಲ್ಡ್ಕ್ಕೇ 220 ಕಂಟ್ರಿ ಇರ್ತಕ್ಕಂಥ ನಮ್ಮ ಏನು ವರ್ಲ್ಡ್ ಇದೆ, ಅದಕ್ಕೆ 220 ಕಂಟ್ರಿಗಳಲ್ಲಿ ಸುಮಾರು ರಾಷ್ಟ್ರಗಳಿಗೆ ಆಯುರ್ವೇದಿಕ್ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ನಮ್ಮ ಭಾರತ. ಆಯುರ್ವೇದ ಮತ್ತು ಆಯುಷ್ ಸಿಸ್ಟಮ್ ಅಂತ ಬೇರೆ ರಾಷ್ಟ್ರಗಳಲ್ಲಿ ಎಲ್ಲಿ ಕೂಡ ಇಲ್ಲ.
ಇಲ್ಲಿಂದ
ಓನ್ಲಿ ಟ್ರೆಡಿಷನಲ್ ಮೆಡಿಸಿನ್ ಅಂತ ಹೇಳಿ ಚೀನಾದಲ್ಲಿ ಮತ್ತು ಕೆಲವೊಂದು ರಾಷ್ಟ್ರಗಳಲ್ಲಿ ಬಿಟ್ರೆ ಕಂಪ್ಲೀಟ್ ಆಗಿ ಇರ್ತಕ್ಕಂಥದ್ದು ಆಯುರ್ವೇದ ಅಂತಕ್ಕಂಥ ಇಂಪೋರ್ಟ್ ಮಾಡ್ತಕ್ಕಂಥದ್ದು, ಎಕ್ಸ್ಪೋರ್ಟ್ ಮಾಡ್ತಕ್ಕಂಥದ್ದು ಭಾರತ ಮಾತ್ರ.
ಜರ್ಮನಿ.
ಇವತ್ತು ಇಡೀ ದೇಶ ವರ್ಲ್ಡ್ಗೆ ಆಯುರ್ವೇದ ಹೆಂಗಿದೆ ಅಂತಕ್ಕಂಥದ್ದು ನಮ್ಮ ಕೋವಿಡ್ ಸಂದರ್ಭ ಗೊತ್ತಾಗಿರೋದ್ರಿಂದ ಸುಮಾರು 25 ಕಂಟ್ರಿಗಳಿಗೆ ಆಲ್ರೆಡಿ ಸೆಂಟ್ರಲ್ ಗೌರ್ಮೆಂಟ್ MOU ಕೂಡ ಮಾಡ್ಕೊಂಡಿದೆ. ಬೇರೆ ನೀವು ಕಾಲೇಜ್ ತೆಗಿತೀವಿ ಅಂದ್ರೆ ಕಾಲೇಜ್ ತೆಗಿಬೋದು, ಬೇಡ ನೀವು ಹೋಗಿ ಅಲ್ಲಿ ಪ್ರಾಕ್ಟೀಸ್ ಮಾಡ್ತೀನಿ ಅಂತಂದ್ರೆ ಪ್ರಾಕ್ಟೀಸ್ ಮಾಡೋಕೆ ಕೂಡ ಕಾನೂನು ಫ್ರೇಮ್ ಮಾಡ್ತಾ ಇದೆ. ಸುಮಾರು ಅವಕಾಶಗಳನ್ನ ಭಾರತ ಸರ್ಕಾರ ಕೊಟ್ಟಿದೆ. ಬಟ್ ನಮ್ಮದು ಏನಂತಂದ್ರೆ ಒಂದು ನಿಯೋಜನೆ ಮಾಡಿದ ಕಾನೂನನ್ನ ಎಲ್ಲ ಕಡೆನೂ ಸಮರೂಪಿಯಾಗಿ ಬಂದಿದ್ದೆ ಆದ್ರೆ ಅನುಕೂಲ ಆಗ್ತದೆ. ಇಲ್ಲಾಂದ್ರೆ ಈಗ ನನಗೆ ನಾಲೆಜ್ ಇದೆ.
ಅಂದ್ರೆ ಯಾವುದೇ ಬರ್ಬೇಕು ಅಂತ ಅಂದ್ರೂ ಕೂಡ ಹೋರಾಟ ಮಾಡ್ಬೇಕಾ ಸರ್?
ಇವತ್ತು 20 ವರ್ಷ ಆಯ್ತು ನಾವು ಹೋರಾಟ ಮಾಡ್ತಾ ಇದೀವಿ ನಮ್ಮ ಫೆಡರೇಷನ್ ಇಂದ. ಈಗ ಎಕ್ಸಾಂಪಲ್ ನಿಮಗೊಂದು ಹೇಳ್ತೀನಿ. ಈಗ ಯಾವುದೋ ಒಂದು ಇಂಜುರಿ ಕೇಸ್ ಬಂತು, ಸ್ಮಾಲ್ ಇಂಜುರಿ ಕೇಸಸ್, ಬ್ಲೀಡ್ ಆಗ್ತಾ ಇದೆ. As per the Supreme Court order any person ಅಲ್ಲಿ ಇದ್ರೂ ಕೂಡ ಫಸ್ಟ್ ಏಡ್ ಮಾಡಬೇಕು. This is order ಅದು. ಸೊ ನಾನು ವೈದ್ಯನಾಗಿನೂ ಕೂಡ ಇಂಜುರಿಗೆ ಸ್ಯೂಚರ್ ಮಾಡೋದು ನಾನು ಇದ್ದೀನಿ, ಪ್ರಾಕ್ಟಿಕಲಿ ನಾನು ಮಾಡಿದ್ದೀನಿ. ಬಟ್ ಅದಕ್ಕೊಂದು ಆ ಪೇಷಂಟ್ ರೆಸ್ಪಾಂಡ್ ಯಾಕಂದ್ರೆ ಕೆಲವೊಂದು ಪೇನ್ ಇರೋದಕ್ಕೆ ರೆಸ್ಪಾಂಡ್ ಮಾಡಂಗಿಲ್ಲ. ಅದಕ್ಕೆ ಜೈಲಿಕಿನ್ ಅಂತೇಳಿ 2% ಒಂದು ಇಂಜೆಕ್ಷನ್ ಬರ್ತದೆ, ಅದನ್ನ ಟೆಸ್ಟೋಸ್ ಕೊಟ್ಟೆ ಕೊಡಬೇಕು. ಅದನ್ನ ನಾನಾದ್ರೂ ಕೊಡಬೇಕು, ಅಲೋಪತಿ ವೈದ್ಯ ಆದ್ರೂ ಕೊಡಲೇಬೇಕು. ಆ ಸ್ಯೂಚರ್ ಮಾಡ್ತೀನಿ ಅಂದ್ರೆ ಅವಕಾಶ ಇಲ್ಲ ಅಂತಂದ್ರೆ ಏನರ್ಥ? ನನಗೆ ನಾಲೆಜ್ ಇದೆ, ಪ್ರಾಕ್ಟಿಕಲ್ ಆಗಿದೆ, ಟೀಚಿಂಗ್ ಆಗಿದೆ, ಮಾಡಬಾರ್ದು ಅಂತಂದ್ರೆ ಅರ್ಥ ಏನು? ಈಗ ಹೈ ಗ್ರೇಡ್ ಫೀವರ್ ಬರ್ತದೆ, ಸ್ವಲ್ಪ ಏನಾದರೂ ಅವ್ನಿಗೆ ಒಂದು ಪ್ಯಾರಾಸಿಟಮಲ್ ಕೊಟ್ಟು ಹೈಯರ್ ಸೆಂಟ್ರಿಗೆ ನಾ ಕಳಿಸಿಲ್ಲ ಅಂತಂದ್ರೆ ಅಂದರೆ ಅವಾಗ ಬೇರೆ ರೀತಿಯಾಗಿ ಸ್ಟ್ರೋಕ್ ಆಗೋ ಚಾನ್ಸಸ್ ಇರ್ತದೆ, ಬೇರೆ ಇನ್ನಿತರೆ ಕಾಂಪ್ಲಿಕೇಟೆಡ್ ಆಗೋ ಚಾನ್ಸಸ್ ಇರ್ತದೆ. ಅದು ಪ್ರಿವೆಂಟಿವ್ ಮೇಜರ್ ಪ್ರೈಮರಿ ಕೇರ್ ಮಾಡಕ್ಕೆ ನಾವು ಅಡ್ವೈಸ್ ಮಾಡಕ್ಕೆ ಅವಕಾಶ ಇಲ್ಲ, ಇದನ್ನ ಕಾನೂನು ಬರಂಗಿಲ್ಲ ಅಂದ್ರೆ ಅರ್ಥ ಏನು? ಅದು ನಾವು ಓದಿಲ್ಲ ಅಂತಂದ್ರೆ ಬೇಡ, ಅದು ಕಾನೂನು ಚೌಕಟ್ಟು ನೀವು ಓದಿಸಿದ್ದೀರಿ, ಕರಿಕ್ಯುಲಮ್ ಇದೆ, ಮತ್ತೆ ನೀವೇ ಸರ್ಕಾರದಲ್ಲಿ ಕೆಲವೊಂದು ವರ್ಷಗಳ ಕಾಲ ನೀವೇ ಇಂಪ್ಲಿಮೆಂಟ್ ಮಾಡ್ತೀರಿ ಕಾನೂನನ್ನು, ಮಾಡ್ರಿ ಅಂತೇಳಿ. ಬಟ್ ಇಲ್ಲಿ ಮಾಡಬೇಡ್ರಿ ಅಂತಕ್ಕಂಥದ್ದು ಏನಿದು ಗೊಂದಲ ರೀತಿ?
ಈ ಗೊಂದಲಕ್ಕೆ ಸದ್ಯಕ್ಕೆ ತೆರೆ ಬೀಳುತ್ತಾ ಸರ್? ಲಕ್ಷಣ ಇದೆಯಾ?
ಖಂಡಿತವಾಗಿ. So government is always positive towards the ಇದು ಏನು practitioners as well as the public. So larger interest of the public, ಖಂಡಿತವಾಗಿ ಒಂದು ಸೊಲ್ಯೂಷನ್ ಬರ್ತದೆ ಅಂತ I am very hopeful.
ಅವರು ಒಂದು ಡಿಸಿಷನ್ ಈಗಲ್ಲಪ್ಪ ಈಗ ಆಗುತ್ತೆ ಅನ್ನುವಂಥ ನಿರೀಕ್ಷೆಗಳಲ್ಲಿರ್ತಾರೆ. ಅವರ ನಿರೀಕ್ಷೆ ಪ್ರತಿದಿನ ಹುಸಿ ಆಗ್ತಾ ಹೋಗ್ತಾ ಇದ್ರೆ ಮುಂದೇನು ಅನ್ನುವಂತಹ ಕ್ವಶನ್ ಸಹಜವಾಗಿ ಅವರಲ್ಲಿ ಇದ್ದೇ ಇರುತ್ತಲ್ವ ಸರ್?
Right.
ಅಂಥವ್ರಿಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಿ?
ಸೊ ಇದರಲ್ಲಿ ಖಂಡಿತ ಈಗ ನಾನು ಈಗಾಗಲೇ ಹೇಳಿದ್ದೇನೆ ಅದನ್ನು. ಸೊ ಸರ್ಕಾರ ಸೂಕ್ತ ಸಮಯದಲ್ಲಿ ಡಿಸಿಷನ್ ಮಾಡ್ತದೆ ಅಂತ ಹೇಳಿ ನಾನು I am very hopeful.
ಈಗ ಯೋಗ ಮತ್ತು ಕೆಲವೊಂದು ಇದ್ರನ್ನ ಈಗ ಸೆಂಟ್ರಲ್ ಗೌರ್ಮೆಂಟ್ ಒಂದು ಯೋಚನೆ ಮಾಡಿದೆ ಅಂತ ನಂಗೆ ನನ್ನ ಗೊತ್ತಿರೋ ಪ್ರಕಾರ ಈಗ ಆಯುರ್ವೇದನು ಮತ್ತು ಮಾಡರ್ನ್ ಮೆಡಿಸಿನ್ ಮಿಕ್ಸ್ ಮಾಡಿ ಅಲೋಪತಿಕ್ ಡಾಕ್ಟರ್ ಸಹಿತ ಆಯುರ್ವೇದ ಡ್ರಗ್ಸ್ ಓದಬೇಕು, ಯೋಗದ ಕ್ಲಾಸ್ ತಗೋಬೇಕು ಅಂತ ಮಾಡ್ತಾ ಇದ್ದಾರೆ, ಹೌದಾ?
Yes, so
ಅದನ್ನೆಲ್ಲ ಮಾಡೋಕೆ ಒಪ್ಕೋತಾ ಇದ್ದಾರೆ. ಬಟ್ ರಾಜ್ಯದಲ್ಲಿ ಹಿಂಗೆ ತೊಂದರೆ ಕೊಡ್ತಾ ಇದಾರಲ್ಲ ನಮಗೆ.
ಇದನ್ನ ಇವರು ಹೇಳುವಂಥದ್ದು ಒಂದು part of it is right. So ಈಗ ಸೆಂಟ್ರಲ್ ಗೌರ್ಮೆಂಟ್ನಲ್ಲಿ ಇದು ನ್ಯೂ ಎಜುಕೇಷನ್ ಪಾಲಿಸಿ ಮತ್ತು ಇದು MCA ಇದು ಏನು ಗೈಡ್ಲೈನ್ಸ್ ಕ್ರಿಯೇಟ್ ಮಾಡಿದ್ದಾರೆ, ಅದರಲ್ಲಿ ಹೊಸ ಇದರಲ್ಲಿ ಏನು ಸಿಲೆಬಸ್ ಫಾರ್ಮ್ಯಾಟ್ನಲ್ಲಿ ಯೋಗವನ್ನು ಒಂದು ನಾನ್ ಎಕ್ಸಾಮಿನೇಷನ್ ಸಬ್ಜೆಕ್ಟಾಗಿ ತಗೊಂಡಿದ್ದಾರೆ.
ಹಾಂ,
ಮತ್ತು ನಮ್ಮ Ayush ಪದ್ಧತಿಗಳನ್ನು ಆ ಒಂದು ಮೇನ್ ಸ್ಟ್ರೀಮಿಂಗ್ ಮಾಡಬೇಕು, ಇಂಟಿಗ್ರೇಟ್ ಮಾಡಬೇಕು ಅನ್ನೋದು ಸಲುವಾಗಿ ಈಗ MBBS ಡಾಕ್ಟರ್ಸ್ಗೆ ಡ್ಯೂರಿಂಗ್ ಇಂಟರ್ನ್ಶಿಪ್ ಅವರಿಗೆ ನಮ್ಮಲ್ಲಿ ಇಂಟರ್ನ್ಶಿಪ್ಪಿಗೆ ಕಳಿಸ್ತಾ ಇದ್ದಾರೆ. They come and they'll understand about our systems. ಈ ಪದ್ಧತಿನಲ್ಲಿ ಆಯುರ್ವೇದದಲ್ಲಿ ಅಥವಾ ಬೇರೆ ಸಿಸ್ಟಮ್ಸ್ನಲ್ಲಿ ಏನು ನಡೀತಾ ಇದೆ ಅಂತೇಳಿ ಒಂದು ವಾರದ ಮಟ್ಟಿಗೆ ಅವರು ಬಂದು ಸ್ವಲ್ಪ ತಿಳ್ಕೊಂಡು ಹೋಗ್ತಾ ಇದ್ದಾರೆ. So that is the first step ಅಂತ ಹೇಳಿ ನಾನು ಅಂದ್ಕೊಳ್ತೀನಿ. It's only the initial step. So later ಸ್ಟೇಜಸ್ಸಲ್ಲಿ so it will be completely integrated, the health care systems would be completely integrated ಅನ್ನೋವಂಥದ್ದೇನೆ ನಂದು ಒಂದು ಇದಿದೆ. ಸೊ ಆ ದಿಕ್ಕಿನಲ್ಲೇ ಸೆಂಟ್ರಲ್ ಗೌರ್ಮೆಂಟ್ನವರು ಪಾಲಿಸೀಸನ್ನು ಚೇಂಜ್ ಮಾಡ್ಕೊಂಡಿದ್ದಾರೆ ಅಂತೇಳಿ ಅನಿಸುತ್ತೆ. ಸೊ ಖಂಡಿತವಾಗಿ ಅದು ಮುಂದಿನ ದಿನಗಳಲ್ಲಿ it will start giving a very positive outlook and positive feedback to the doctors as well as the public. So ಆವಾಗ ಈ ಒಂದು ಇಂಟಿಗ್ರೇಷನ್ ಏನಿದೆ, so it will have also should happen at the Ayush level. ಈಗ ಅಲೋಪತಿಯವರಿಗೆ Ayush ಪದ್ಧತಿಗಳ ಬಗ್ಗೆ ಒಂದು ಇಂಟಿಗ್ರೇಷನ್ ಕೊಡುವಾಗ Ayush ಡಾಕ್ಟರ್ಸ್ಗೂ ಅಲೋಪತಿ ಅದು ಒಂದು ಖಂಡಿತ ಆಗ್ಬೋದು ಅಂತ ಹೇಳಿ ನಾನು ಹೋಪ್ಫುಲ್ ಆಗಿದ್ದೇನೆ. ಸೆಂಟ್ರಲ್ನವರು ಪಾಲಿಸೀಸನ್ನು ಮಾಡ್ತಾರೆ, that implementation would happen at the state level according to the need of the state.
Public.
So ಖಂಡಿತವಾಗಿ ಈ ಒಂದು ಇದರಲ್ಲೂ ನಮ್ಮ ರಾಜ್ಯ ಸರ್ಕಾರ ಖಂಡಿತ ಹೋಗ್ತದೆ ಅಂತ ಹೇಳಿ ಹೋಪ್ಫುಲ್.
ಆಲ್ರೆಡಿ ಸೆಂಟ್ರಲ್ ಗೌರ್ಮೆಂಟು, ನಾನು CCIM executive committee member ಆದಾಗ ಪೋಸ್ಟ್ ಗ್ರ್ಯಾಜುಯೇಷನಲ್ಲಿ ಸುಮಾರು ಶಲ್ಯ ಅಂತಂದರೆ ಸರ್ಜರಿ, ಜನರಲ್ ಸರ್ಜರಿ, ಮತ್ತು ENT ಶಾಲಕ್ಯ ಅಂತಂದರೆ ಇವೆರಡಕ್ಕೂ ಕೂಡ ಪೋಸ್ಟ್ ಗ್ರ್ಯಾಜುಯೇಷನ್ ಮಾಡಿದವರಿಗೆ ನಾವು ಸರ್ಜರಿ ಮಾಡೋಕ್ಕೆ ಅವಕಾಶ ಕೊಟ್ಟಿದ್ದೀವಿ. ಈ ಒಂದು ಸೆಂಟ್ರಲ್ ಗೌರ್ಮೆಂಟ್ ಕೂಡ ಗೆಜೆಟ್ ನೋಟಿಫಿಕೇಶನ್ ಮಾಡಿದೆ.
ಹ್ಮ್ ಹ್ಮ್ ಹ್ಮ್
ಸುಮಾರು 4ರಿಂದ 5 ವರ್ಷ ಆಗಿದೆ.
ಹ್ಮ್
ಆದರೂ ಸ್ಟಿಲ್ ಇಲ್ಲಿಯವರೆಗೆ ರಾಜ್ಯ ಸರ್ಕಾರ ಇಂಪ್ಲಿಮೆಂಟ್ ಮಾಡೋಕ್ಕೆ ರೆಡಿ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನಾವು ಅದೇ ಹೇಳ್ತಾ ಇರೋದು ದ್ವಂದ್ವ ರೀತಿ. ಯಾಕಂದರೆ ಕೆಲವೊಂದು ನಾವು ಸೆಂಟ್ರಲ್ ಗೌರ್ಮೆಂಟಲ್ಲಿ ಮಾಡಿರ್ತಕ್ಕಂಥದ್ದನ್ನು ರಾಜ್ಯ ಸರ್ಕಾರ ಮಾಡಲ್ಲ, ರಾಜ್ಯ ಸರ್ಕಾರ ಮಾಡಿರ್ತಕ್ಕಂಥದ್ದನ್ನು ಸೆಂಟ್ರಲ್ ಗೌರ್ಮೆಂಟ್ ಮಾಡಲ್ಲ.
ಹ್ಮ್ ಇತ್ತೀಚಿನ ದಿನಗಳಲ್ಲಿ, ಇತ್ತೀಚಿನ ವರ್ಷಗಳಲ್ಲಿ ಅದೆಷ್ಟೋ ರೀತಿ ಏನಾದ್ರು ಕೇಸಸ್ಗಳು, ಎಮರ್ಜೆನ್ಸಿ ಕೇಸಸ್ಗಳು ಅಂತ ಹೇಳಿ ಅವ್ರು ನಂಬಿ ಹೋದಂತಹ ಸಂದರ್ಭದಲ್ಲಿ ತೊಂದರೆಗಳಾದಂತ ಸಮಯದಲ್ಲಿ ಇವರು ವೈದ್ಯರೇ ಅಲ್ಲ, ಇವ್ರ ಹತ್ರ ಲೈಸೆನ್ಸೇ ಇಲ್ಲ ಅಥವಾ ಅದನ್ನ ಎಸ್ಟಾಬ್ಲಿಷ್ ಮಾಡಿಲ್ಲ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬಂದಂತ ಸಂದರ್ಭದಲ್ಲಿ ಈ ರೀತಿ
ಅಂಥವ್ರ ಮೇಲೆ ಕಾನೂನು ಕ್ರಮ ತೆಗೆದುಕೊಳ್ಳಿ, ನಮ್ಮದೇನು ಅಭ್ಯಂತರ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅಂಥವ್ರ ಮೇಲೆ ನಾವು ಓನ್ಲಿ ಕ್ಲಿಯರಾಗಿ ಹೇಳ್ತಾ ಇದ್ದೀವಿ, ಯಾರು ಇನ್ಸ್ಟಿಟ್ಯೂಷನ್ಲಿ ಕ್ವಾಲಿಫೈಡ್ ಇದ್ದಾರೋ, ಆಮೇಲೆ KPM Karnataka private medical establishment act ಅಡಿಯಲ್ಲಿ ಯಾರು ನೋಂದಣಿ ಆಗಿದ್ದಾರೋ ಅವ್ರಿಗೆ ಮಾತ್ರ ಅವರು ಆಯಾ ಸಿಸ್ಟಮಲ್ಲಿ ಪ್ರಾಕ್ಟೀಸ್ ಮಾಡೋಕ್ಕೆ ಅವಕಾಶ ಇರೋದು.
ಹ್ಮ್ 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 ಹ್ಮ್
ಅದನ್ನು ಹೊರತುಪಡಿಸಿ ಯಾರೇ ಮಾಡಿದ್ರೆ ಅವ್ರ ಕಾನೂನು ಪ್ರಕಾರ ಅವ್ರಿಗೆ ಶಿಕ್ಷೆ ಆಗಲಿ, ಅದನ್ನು ನಮ್ಮದೇ ಅಭ್ಯಂತರ ಇಲ್ಲ.
ಹ್ಮ್. ಸರ್ ಕೂಡ ಹೇಳ್ತಾ ಇದ್ರು, ಆಲ್ಮೋಸ್ಟ್ ಹಿಂದಿನ ಕಾಲದಲ್ಲೆಲ್ಲ ಆಯುರ್ವೇದ ಅನ್ನುವಂಥದ್ದು ಅಥವಾ ನಾಟಿ ವೈದ್ಯ, ಸಿದ್ಧಿ ವೈದ್ಯ ಇದನ್ನ ಕಂಪ್ಲೀಟ್ ಆಗಿ ನಡ್ಸ್ಕೊಂಡು ಬಂದಿದ್ದಾರೆ. ಕೆಲವೊಂದಿಷ್ಟು ಕಡೆಯಲ್ಲಿ ಅವರು ಲೈಸೆನ್ಸ್ ಅಥವಾ ರಿಜಿಸ್ಟರ್ ಆಗುವಂತಹದ್ದು ಇರೋದಿಲ್ಲ, ಈಗಲೂ ಕೂಡ ಅದು ಮುಂದುವರ್ಸ್ಕೊಂಡು ಹೋಗಿದ್ದಾರೆ. ಅಂತಹ ಸಂದರ್ಭದಲ್ಲಿ ಅವರಿಂದ ಏನಾದ್ರೂ ಬೇರೆಯವ್ರಿಗೆ ಸಮಸ್ಯೆ ಆದ್ರೆ ಅಂಥವರ ವಿರುದ್ಧ ಕ್ರಮ ಅಂತ ಹೇಳಿ ತೆಗೆದುಕೊಳ್ಳೋದಕ್ಕೆ ಯಾವ ರೀತಿ, ಅಥವಾ ಅಂಥವ್ರು ಕೂಡ ರಿಜಿಸ್ಟರ್ ಮಾಡ್ಕೊಳ್ಬೇಕು ಅಂತಂದ್ರೆ ಈಸಿ ವೇ ಇದೆಯಾ, ಹೇಗೆ, ಅವ್ರಿಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಇಲ್ಲ, ನಾಟಿ ವೈದ್ಯರಿಗೆ ಅವ್ರದ್ದೇ ಆದಂಥ ಒಂದು ಫೋರಮ್ಗಳನ್ನು ಮಾಡ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ಮತ್ತು ಸರ್ಕಾರನೂ ಕೂಡ ಈಗಷ್ಟೇ ಇವರು ಡಾಕ್ಟರ್ ಶಾಲಿನಿ ರಜನೀಶ್ ಅವರು ನಮ್ಮ ಪ್ರಿನ್ಸಿಪಲ್ ಸೆಕ್ರೆಟರಿ ಆಗಿರುವಾಗ ಈ ನಾಟಿ ವೈದ್ಯರನ್ನು ಕೂಡ ನಾವು ಮೇನ್ ಸ್ಟ್ರೀಮಿಂಗ್ ಮಾಡ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ಅವರಿಗೆ, ಅವರ ಮಕ್ಕಳಿಗೆ, ಅವರ ಫ್ಯಾಮಿಲಿನಲ್ಲಿರುವಂಥ ಇವರಿಗೆ ನಮ್ಮ Ayush ಪದ್ಧತಿಗಳಲ್ಲಿ 2% ಅದನ್ನು ಸೀಟ್ಸನ್ನು ರಿಸರ್ವ್ ಅಂತ ಹೇಳಿ ಫಸ್ಟಿಗೆ ಆರ್ಡರ್ ಮಾಡಿದ್ರು. ಈಗ 2 ಸೀಟು ಅವರಿಗೆ ಅದನ್ನು ರಿಸರ್ವ್ ಮಾಡಿ ಕೂಡ ಇಟ್ಟಿದ್ದಾರೆ.
ಹ್ಮ್
That's how the government is promoting those practitioners also, their interest also have been taken care.
hmm hmm
ಅವರ ಮಕ್ಕಳು ಕೂಡ ಮೇನ್ ಸ್ಟ್ರೀಮಿಂಗ್ ಆಗಿ ಬಂದು ಈ ಸೀಟ್ಸಲ್ಲಿ ಅವರು ಬಂದು ಅವರು ರೆಗ್ಯುಲರ್ ಕ್ವಾಲಿಫಿಕೇಷನ್ ಅನ್ನು ತಗೊಂಡು ಪ್ರಾಕ್ಟೀಸ್ ಮಾಡಲಿ ಅನ್ನೋ.
ಹ್ಮ್
ಇನ್ನು ಉಳಿದ ಹಾಗೆ ಅವರದೇ ಆದಂಥ ಕೆಲವೊಂದು ಔಷಧಿಗಳನ್ನು ಅವರು ಪ್ರಿಪೇರ್ ಮಾಡಿಕೊಂಡು ಅವರ ಜಾಗದಲ್ಲಿ ಯಾವುದೋ ಒಂದು ಪರ್ಟಿಕ್ಯುಲರ್ ಕಾಯಿಲೆಗೆ ಔಷಧಿಯನ್ನು ಕೊಡ್ತಾ ಇದ್ದಾರೆ ಅಂದರೆ ಅವರಿಗೆ ಯಾವುದೇ ರೀತಿಯ ತೊಂದರೆಗಳನ್ನು ಕೊಡ್ತಾ ಇಲ್ಲ.
ಹ್ಮ್
ಯಾರೋ ಒಂದು ಇದನ್ನು ಮಾಡ್ಕೊಂಡು ನಾನು ನಾಟಿ ವೈದ್ಯ ಅಂತ ಹೇಳ್ಕೊಂಡು ರಸ್ತೆಗಳಲ್ಲಿ ಇದನ್ನು ಟೆಂಟ್ಗಳೆಲ್ಲ ಹಾಕ್ಕೊಂಡಿರ್ತಾರೆ.
ಹ್ಮ್ ಹ್ಮ್
ಮತ್ತು ಬೇರೆ ಇನ್ಯಾವುದೋ ಒಂದು ಕೆಲವೊಂದು ಅಲೋಪತಿ ಮಾತ್ರೆಗಳನ್ನೆಲ್ಲ ತಂದು ಅದನ್ನು ಪುಡಿಗಳನ್ನು ಮಾಡಿಬಿಟ್ಟು ಇವುಗಳಲ್ಲಿ ಮಿಕ್ಸ್ ಮಾಡಿ ಕೊಡುವಂಥದ್ದು, ಆ ಥರದ್ದು ಬೇರೆ ಬೇರೆ ಇನ್ಸಿಡೆಂಟ್ಸ್ ಅಲ್ಲಿ ಇದ್ರೆ ಖಂಡಿತ ಅದು that's A criminal offence.
ಹಾ ಹಾ ಹ್ಮ್
ಅವರಿಗೆ ಕಾನೂನಲ್ಲಿ ಏನು ಇದಿದೆ ಆ ಥರದ್ದು ಒಂದು ನಾವು ಆಕ್ಷನನ್ನು ತಗೊಳ್ಬೇಕಾಗ್ತದೆ.
ಹ್ಮ್ ಹ್ಮ್
ಸೊ ಆ ಒಂದು ಇದರಲ್ಲಿ these are the two phases. So ಕೆಲವರು ಒಂದು ಪರ್ಟಿಕ್ಯುಲರ್ ಕಾಯಿಲೆಗಳ ಹಳ್ಳಿಗಳಲ್ಲಿ, ಇದು India is a rich state of heritage, ಆ ಹಳ್ಳಿಗಳಲ್ಲಿ ಇವತ್ತಿಗೂ ಕೆಲವೊಂದು ಇದು ಇವುಗಳಿಗೆ ಕಂಡೀಷನ್ಸ್ಗೆ ಈ ಇದಕ್ಕೆ ದಕ್ಷಿಣ ಕನ್ನಡದ ರೀಜನಲ್ಲೆಲ್ಲನೂ ಇವತ್ತಿಗೂ ಕೂಡ ಈ ಇದಕ್ಕೆ ಏನು ಕಾಮಾಲೆ ರೋಗಕ್ಕೆ, ಜಾಂಡೀಸಿಗೆ ಅವರು 3 ದಿನದ 5 ದಿನದ ಔಷಧಿಗಳನ್ನೆಲ್ಲ ಕೊಡ್ತಾ ಇದ್ದಾರೆ. So that practice is being continued since thousands of years and it would continue in that families. ಆ ಥರದವರಿಗೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಸೊ ಇನ್ನು ಉಳಿದಾಗೆ ಈ ರೀತಿಯ ಒಂದು ಕ್ವಾಕರಿ ಮಾಡುವಂಥದ್ದು, ಜನರ ಆರೋಗ್ಯದ ಜೊತೆ ಯಾರು ಚೆಲ್ಲಾಟ ಆಡ್ತಾರೆ ಅವರಿಗೆ ಖಂಡಿತವಾಗಿ ಕಾನೂನು ಚೌಕಟ್ಟಿನಲ್ಲಿ ನಾವು ಆಕ್ಷನ್ ಅನ್ನು ತಗೊಳ್ಬೇಕು. ಎಸ್,
ಇನ್ನು ಕೊನೆಯದಾಗಿ ಏನ್ ಹೇಳ್ತೀರಿ?
ನಂದು ಒಂದು ರಿಕ್ವೆಸ್ಟ್ ಮೇಡಮ್ ರಾಜ್ಯ ಸರ್ಕಾರಕ್ಕೆ, ಏನು ಬೇರೆ ರಾಜ್ಯಗಳಲ್ಲಿ ಯಾವ ರೀತಿ ಕಾನೂನುಬದ್ಧವಾಗಿರ್ತಕ್ಕಂಥ ಸರ್ವೀಸನ್ನು ಮಾಡೋಕ್ಕೆ ಮತ್ತು ಪ್ರಾಕ್ಟೀಸನ್ನು ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದೆ, ಅದೇ ರೀತಿ ನಮ್ಮ ರಾಜ್ಯ ಸರ್ಕಾರವು ಕೂಡ ಅತಿ ಶೀಘ್ರದಲ್ಲಿಯೇ ಅದನ್ನು ಮರುಪರಿಶೀಲನೆ ಮಾಡಿ ಸೂಕ್ತವಾಗಿ ಒಂದು ನಿರ್ಧಾರ ತೆಗೆದುಕೊಂಡು ನಮ್ಮ ರಾಜ್ಯದಲ್ಲಿರ್ತಕ್ಕಂಥ Ayush ವೈದ್ಯರಿಗೆ ಮತ್ತು Ayush ಇನ್ಸ್ಟಿಟ್ಯೂಷನ್ಗೆ ಒಳ್ಳೆಯ ಸರ್ವಿಸ್ ಕೊಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತಕ್ಕಂಥದ್ದನ್ನು ಈ ವೇದಿಕೆ ಮುಖಾಂತರ ನಾನು ಒಂದು ರಿಕ್ವೆಸ್ಟ್ ಮಾಡ್ಕೊತೀನಿ.
ನೀವು ಸರ್ ಕೊನೆಯದಾಗಿ.
ಮೇಡಮ್, ನಾನು ಏನು ಹೇಳ್ತಿರೋದು ಅಂದರೆ, ನಾನು ಎಲ್ಲ ಅಸೋಸಿಯೇಷನ್ಗೆ, ನಾನು ಆಯುರ್ವೇದಿಕ್ ಅಸೋಸಿಯೇಷನ್ಸ್ ಎಲ್ಲ ಕರೆದು ನಮ್ಗೆ ಈಗ ಕೆಲವು ಮೀಡಿಯಾದವ್ರು ನಕಲಿ ಗಿಕ್ಲಿ ಅಂತಲ್ಲ, ಆ ನೋವಿನ ಸಂಗತಿನ ತೆಗೆದಾಕಬೇಕು, ಆ ಮೀಡಿಯಾಗೆ ಒಂದು ಗೈಡ್ಲೈನ್ಸ್ ಮಾಡಬೇಕು. ಮತ್ತು ಈಗ ಏನು WHO ratio ಇದೆಯಲ್ಲ ಅದು ಸರಿದೂಗಿಸ್ಬಿಟ್ಟು ನಮಗೂ ಒಂದು NCSM syllabus ಬೇರೆ ಸ್ಟೇಟಲ್ಲಿ ಇದೆಯಲ್ಲ ಆ ಥರ ಕೊಡೋದಕ್ಕೆ ನಿಮ್ಮಿಂದ ನಾನು ಗೌರ್ಮೆಂಟಿಂದ ಕೇಳ್ಕೊತೀನಿ.
Okay sir. Sir,
ಈಗ ಖಂಡಿತವಾಗಿ ಯಾಕೆಂತ ಹೇಳಿದ್ರೆ ಈಗಾಗಲೇ ಸಾಕಷ್ಟು ಮೀಟಿಂಗ್ಸ್, ಡೆಲಿಬ್ರೇಷನ್ಸ್ ಎಲ್ಲಾನು ಆಗಿದ್ದಾವೆ. ಮುಂದೆನೂ it would be continued from the government side. ಮತ್ತು ಒಂದು ಕ್ವಾಲಿಫೈಡ್ ವೈದ್ಯರದ್ದು ಏನು ಒಂದು ಡಿಮ್ಯಾಂಡ್ ಇದೆ, ಖಂಡಿತವಾಗಿ it will be looked in a positive light and positive outcome will come ಅಂತ ಹೇಳಿ ನನ್ನ ಒಂದು ಎಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಕೊನೆಯದಾಗಿ ಇದನ್ನ ಹೇಳ್ತಾ Ayush ನ ಕುರಿತಾಗಿ ಸಾಕಷ್ಟು ಇರುವಂತಹ ಕ್ವಶನ್ಸ್ಗಳಿಗೆ ಉತ್ತರವನ್ನ ಕೂಡ ತಿಳಿಸ್ಕೊಟ್ರಿ, ಸಾಕಷ್ಟು ಮಾಹಿತಿಗಳನ್ನ ಕೂಡ ತಿಳಿಸ್ಕೊಟ್ರಿ, ಇರುವಂತಹ ಗೊಂದಲ ಏನಿದೆ, ಏನಾಗ್ತಾ ಇದೆ, ಹೇಗಿದೆ ಅನ್ನುವಂಥದ್ರ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನ ಕೂಡ ತಿಳಿಸ್ಕೊಟ್ರಿ. ಧನ್ಯವಾದ ಜನ.
Okay, thank you.
ನೋಡಿದ್ರಲ್ಲ ವೀಕ್ಷಕರೇ, ಈಗಾಗಲೇ Ayush ಅನ್ನುವಂತಹದ್ದು ಎಷ್ಟು ಮಟ್ಟಿಗೆ ಪಸರಿಸಿದೆ, ಅದರಲ್ಲೂ ಕೂಡ ಸಮಸ್ಯೆಗಳ ಆಗರ ಸಾಕಷ್ಟಿದೆ. ಅದನ್ನ ಸರ್ಕಾರ ಆದಷ್ಟು ಬೇಗ ಬಗೆಹರಿಸಲಿ ಅನ್ನುವಂತಹ ಮನವಿಯನ್ನ ಕೂಡ ಈಗ ಮಾಡ್ಕೊಳ್ತಾ ಇರುವಂತಹದ್ದು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಮಾಹಿತಿಗಳನ್ನ Ayush TV ನಿಮ್ಮ ಮುಂದೆ ತೆರೆದಿಟ್ಟಿದೆ. ಇದಾಗಿತ್ತು ಇವತ್ತಿನ Ayush ನಿಮ್ಮ Ayush ವಿಶೇಷ ಕಾರ್ಯಕ್ರಮ. ಉತ್ತಮ ಆರೋಗ್ಯಕ್ಕಾಗಿ ನೋಡ್ತಾ ಇರಿ Ayush TV.